ಸರ್, ಕಾರ್ಯಕ್ರಮಕ್ಕೆ ಅದ್ದೂರಿ ಸ್ವಾಗತ ನಿಮಗೆ ಸರ್. ಈಗ ಆ, ಏನಿಲ್ಲ, ಮೊನ್ನೆ ಹೋದ ವಾರ ನಮ್ಮ ಗಿರೀಶ್ ಸರ್ ಆಮೇಲೆ ಸಂಚಾರಿ ಸ್ಟುಡಿಯೋದವರು ಆಮೇಲೆ ರವಿ ಶೆಟ್ಟರು ಕೂತ್ಕೊಂಡು ಒಂದು ಪ್ರೆಸ್ ಮೀಟ್ ತರ ಮಾಡಿದ್ರು ಸ- ಈ ಸ್ವಸಹಾಯ ಸಂಘದ ಬಗ್ಗೆ. ಸೊ ಅದರ ವಿರುದ್ಧವಾಗಿ ಈಗ ಇವತ್ತು ಆ, ಯಾವುದು ಚಾನಲ್, ಸುದ್ದಿ ಮನೆ ಎಂಟರ್ಟೈನ್ಮೆಂಟ್ ಅಂತ ಒಂದು ಚಾನಲ್ ಅಲ್ಲಿ ನಮ್ಮ ಗೀತಾ ಪ್ರವೀಣ್ ಅನ್ನೋರು ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಆ, ಅಂದ್ರೆ ಗಿರೀಶ್ ಮಟ್ಟಣ್ಣ ಅವರಿಗೆ ಧರ್ಮಸ್ಥಳ ಸಂಘದ ಸದಸ್ಯರಿಂದ ತಿರುಗೇಟು ಅಂತ ಹಾಕಿದ್ದಾರೆ. ಸೊ ಪಾಯಿಂಟ್ ಬೈ ಪಾಯಿಂಟ್ ನೋಡ್ಕೊಂಡು ಹೋಗೋಣ ಏನು ಅಂತ.
ಅಂತ ಪಾವನ ಒಕ್ಕೂಟ. ನಾವಿಲ್ಲಿ ಪತ್ರಿಕಾಗೋಷ್ಠಿ ಇವತ್ತು ಮಾಡುತ್ತಿರುವುದು ಆ, ಗ್ರಾಮಾಭಿವೃದ್ಧಿ ಯೋಜನೆ ಯಾವುದೇ ಅಧಿಕಾರಿಗಳಲ್ಲ, ಪದಾಧಿಕಾರಿಗಳಲ್ಲ, ನಾವು ಸ್ವಸಹಾಯ ಸಂಘದ ಸದಸ್ಯರು, ಅದೇ ರೀತಿ ಗ್ರಾಮಸ್ಥರು. ನಿನ್ನೆ ದಿ- ಆ, ದಿನ ಒಂದು ಗಿರೀಶ್ ಮಟ್ಟಣ್ಣವರು ಒಂದು ಆ, ಮತ್ತು ಅವರ ಸಹಚರರು ಸೇರಿ ಒಂದು ವಿಡಿಯೋವನ್ನು ಹಾಕಿದ್ದಾರೆ. ನ- ಏನಂದ್ರೆ ವಿಡಿಯೋ, ಈ ವಿಡಿಯೋಗಳಿಗೆ ಗ್ರಾಮಾಭಿವೃದ್ಧಿ ಯೋಜನೆ ಅಧಿಕಾರಿಗಳು ಯಾರು ಉತ್ತರ ಕೊಡುವ ಅಗತ್ಯ ಇದಕ್ಕೆ ಇಲ್ಲ, ಯಾಕೆಂದ್ರೆ ಅವರಿಗೆ ಅಗತ್ಯವಿಲ್ಲ. ಆದ್ರೆ ಆ, ಗ್ರಾಮಾಭಿವೃದ್ಧಿ ಯೋಜನೆ ಅಧಿಕಾರಿಗಳು, ಕಾರ್ಯಕರ್ತರು ಸಮಾಜ ಕಟ್ಟುವ ಕೆಲಸವನ್ನು ಮಾಡ್ತಿದ್ದಾರೆ. ಅದೇ
ನೋಡಿ, ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ? ಗಿರೀಶ್ ಮಟ್ಟಣ್ಣ ಅವರಿಗೆ ತಿರುಗೇಟು ಕೊಟ್ಟಿದ್ದಾರೆ.
ಗಿರೀಶ್ ಮಟ್ಟಣ್ಣವರು ಅವ್ರನ್ನ ಕೂರಿಸಿ ನನ್ನ ಹತ್ರ ನನ್ನನ್ನು ಕೂರಿ ಅಂತ ಹೇಳಿದ್ರು.
ಹ್ಮ್
ಬೇಡ ಅಂತ ನಾನೇ ವಿಡಿಯೋ ಮಾಡಿ ಇದು ನಮ್ಮನೆಗೆ ಹೇಳ್ತೀನಿ, ನಾ ವಿಡಿಯೋ ಮಾಡ್ರು ನಾನು.
ಹ್ಮ್ ಹ್ಮ್ ಓಕೆ.
ಗಿರೀಶ್ ಮಟ್ಟಣ್ಣರಿಗೆ ತಿರುಗೇಟು ಕೊಡುವಷ್ಟು ಯೋಗ್ಯತೆ ಒಂದನಾಗಿ ಹೇಳಿದ್ರೆ ಅವರಿಗೆ ಇಲ್ಲ.
ಹ್ಮ್
ಅವರಿಗೆ ಅದೇನಾದ್ರು ಯೋಗ್ಯತೆ ಇದ್ದರೆ ತಿರುಗೇಟು ಈ ರೀತಿ ಎಲ್ಲ ಕೊಡ್ಬೇಕಾಗುತ್ತೆ.
ಹ್ಮ್
ಈ ಚುನಾವಣಾ ಸಂದರ್ಭದಲ್ಲಿ ಚಕ್ರವ್ಯೂಹ ಅಂತೆಲ್ಲ ಮಾಡ್ತದಲ್ಲ, ಅದೇ ರೀತಿಯಲ್ಲಿ ನಾವು ಯಾರು ಬರಲ್ಲ.
ಹೌದು,
ಅವರ ಧರ್ಮಸ್ಥಳ ಗ್ರಾಮದ ಎಷ್ಟು ಜನ ಕೂರಿಸಿ ಎಲ್ಲಾನು ಕೂರಿಸಿ ಗಿರೀಶನ್ನ ಒಬ್ಬರೇ ಬರ್ತಾರೆ. ಇಲ್ಲ ಸಂಚಾರಿ ಸ್ಟುಡಿಯೋ ಆಗ್ಲಿ, ರವಿ ಶೆಟ್ಟಿ ಯಾರು ಬರಲ್ಲ, ಗಿರೀಶನ್ನ ಒಬ್ಬರೇ ಬರ್ತಾರೆ. ನಿಮ್ಮ ಗುಹೆ ತಾಕತ್ತಿದ್ದರೆ ನೀವೆಲ್ಲ ಚಾಲನೆ ಮಾಡ್ತಾ ಇದೀರಿ. ನಿಮ್ಮ ನಿಮಗೆ ಅಲ್ಲ, ನಿಮ್ಮ ನಿಮ್ಮನ್ನು ಕಳಿಸಿದಾರೆ ಇವಾಗ ಓದಿ ಹೇಳಲಿಕ್ಕೆ, ಎಲ್ಲ ಪೇಪರ್ ಹಿಡಿದು ಓದಿ ಹೇಳ್ತಿದಾರಲ್ಲ, ಹೌದು, ಆ ಯಾರು ಕಳಿಸಿದ್ದಾರೆ ಮತ್ತೆ ಟ್ರಸ್ಟ್ ಹೇಳ್ತಾ ಇದಾರಲ್ಲ, ಆ ಟ್ರಸ್ಟಿನ ಮಾಲೀಕ ಯಾರು, ಯಾರು ಯಾರು ಸೇರಿ ರಿಜಿಸ್ಟರ್ ಮಾಡ್ರು, ಅದರ ನೇತಾರರು ಯಾರು, ಅವ್ರನ್ನ ಕರೆಕ್ಟ್ ಅಲ್ಲಿ ನಿಲ್ಲಿಸಿ.
ಹ್ಮ್ ಹೌದೌದು, ಬಾ ಅದು ಅದು ಗೊತ್ತ ಗೊತ್ತಾಗ್ತಾ ಇದೆ. ಅದು ಈಗ ಪೇಪರ್ ಇಟ್ಕೊಂಡು ಅದು ಕಣ್ಣು ಮೂವ್ಮೆಂಟ್ ಅದು ಇದು ಮಾಡಿದ್ರೆ ಗೊತ್ತಾಗುತ್ತೆ. ಓಕೆ. ಹ್ಮ್ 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 ಹ್ಮ್
ನೀವು ಬ್ಯಾಂಕ್ ಬರೋಡ ಆಗ್ಬೋದು, R C R B I ಇದು ಆರ್ ಬಿ ಐ ಅವರದಾಗ್ಬೋದು, ಯಾರನ್ನ ಬೇಕಾ ಕಳಿಸಿ. ತಾಕತ್ತಿದ್ದರೆ ಇದೊಂದು ಚಾಲೆಂಜ್. ಜಯಂತಿ ಟಿ ಹೇಳ್ತಾ ಇದ್ದೀನಿ, ಗಿರೀಶ್ ಮಟ್ಟಣ್ಣವರ ಪರವಾಗಿ, ನಮ್ಮ ಹೋರಾಟ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ತಾಕತ್ತಿದ್ರೆ ನಿಲ್ಲಿಸಿ ಅಂತ. ಅವತ್ತು ಬರ್ತೀವಿ ನಾವು.
ನೋಡೋಣ, ಮುಂದುವರೆದು ಏನು ಹೇಳ್ತಾರೆ ಕೇಳೋಣ ನೋಡಿ.
ರೀತಿ ಆ, ಪರಮಪೂಜ್ಯ ಕಾವಂದರು ಆ, ನಮಗೆ ಆ, ಸಮಾಜಕ್ಕೆ ಬೇಕಾದಂತ ಇಷ್ಟೊಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿರುವಂತದ್ದು. ಆದ್ರೆ ಆ, ಇವರೇನ್ ಮಾಡ್ತಿದ್ದಾರೆ, ಪ್ರಯತ್ನವನ್ನು ಬಿಡದೆ ಪುನಃ ಪುನಃ ಸಮಾಜವನ್ನು ದಾರಿ ತಪ್ಪಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ನಾವು ಸಂಘದ ಸದಸ್ಯರು, ಊರಿನವರು ಅಲ್ಲಲ್ಲಿ ಅವರಿಗೆ ಇವರ ಶಿಷ್ಯಂದಿರಾಗಿರ್ಬೋದು, ಇವರು ಬಂದಾಗ ಉತ್ತರವನ್ನು ಕೊಟ್ಟಿದ್ದೇವೆ. ಮೊನ್ನೆಯ ದಿವಸ ಆ ಸ್ಟೇಷನಿಗೆ ಆ ನಮ್ಮ ಯೋಜನೆಯ ಸಿಬ್ಬಂದಿ ವರ್ಗದವರು ಅಥವಾ ಅಧಿಕಾರಿಗಳು ಯಾರು ಕರೆದುಕೊಂಡು ಹೋಗ್ಲಿಲ್ಲ. ಅಲ್ಲಿಯ ಊರಿನ ಗ್ರಾಮಸ್ಥರೇ ಆ ಇವರನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಿರುವಂತ.
ಸರ್, ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನ್ ಏನ್ ಮಾಡಿದ್ದಾರೆ ಸರ್? ಏನ್ ಕೆಲಸ ಮಾಡಿದ್ದಾರೆ ಸರ್? ಸಮಾಜ ಹಾಳು ಮಾಡುವಂತ ಕೆಲಸ ಏನ್ ಮಾಡಿದ್ದಾರೆ ಗಿರೀಶ್ ಅವರು?
ಸರಿ ಸರಿ, ಬ್ರಿಟಿಷರು ಬಂದು ಇಂಡಿಯಾದಲ್ಲಿ ಏನ್ ಮಾಡಿದ್ರು ಸರ್?
ಹ್ಮ್ ಕೊಳ್ಳ ಹೊಡೆದ್ರು ಹ್ಮ್
ಅಷ್ಟೇ ತಾನೇ? ಅದು ಸಮಾಜ ಒಳ್ಳೆ ಮಾಡೋ ಕೆಲಸ ಮಾಡಿದಾರ ಸರ್?
ಇಲ್ಲ.
ಇಲ್ಲ. ಅದೇ ತಾನೇ ಇವರು ಮಾಡ್ತಾ ಇರೋದು.
ಯಾರು ಸಂಘದವರು?
ಸಂಘದವರು ಈ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿ ಮಾಡ್ತಾ ಇರೋದು ಅದು ಅವರ ಕುಟುಂಬ, ಅದು ಬ್ರಿಟಿಷರ ಕುಟುಂಬ.
ಹ್ಮ್ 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 ಹ್ಮ್
ಹಿಂದುವರ ತೇಜೋವಧೆ, ಹಿಂದುವರ ಕೊಲೆ ಮಾಡ್ತಾ ಇರೋ ಕೆಲಸ ಮಾಡ್ತಾ ಇರೋದು. ಇದು ಅಮ್ಮನಿಗೆ ಗೊತ್ತಿಲ್ಲಲ್ಲ.
ಈಗ ನಾನ್ ಕೇಳೋದು, ಸಮಾಜವನ್ನು ಹಾಳು ಮಾಡೋ ಕೆಲಸ ಮಾಡ್ತಾ ಇದಾರೆ, ಆದ್ರೆ ಈಗ ಇವ್ರು ಬಡ್ಡಿ ದಂಧೆ ಮಾಡ್ಕೊಂಡು ಏನ್ ಮಾಡ್ತಾ ಇದಾರೆ ಹಂಗಾರೆ?
ಅದೇ ತಾನೇ ಹಾಳು ಮಾಡ್ತಾ ಇರೋದು ಕೆಲಸ.
ಹ್ಮ್
ಅದನ್ನ ಒಪ್ತಾರ ನಾವು ಹಾಳು ಮಾಡ್ತೀವಿ ಅಂತ? ಸರಿಯಪ್ಪ, ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದೀವಿ, ಯಾವ ಯಾವ ಜಾಲ ಚೇಲಗಳಂತ ಹೇಳ್ತಾ ಇದೀವಲ್ಲ, ನಮ್ಮವ್ರು ಕಳಿಸ್ತೀವಿ, ಹೋಗ್ತಾ ಇದೀವಿ, ಮಾಡ್ತಾ ಇದೀವಿ ಅಂತ. ತಾಕತ್ತಿದ್ದರೆ ಇನ್ನೂ ಒಂದು ಚಾಲೆಂಜ್ ಆಗ್ತೀವಿ. ನಮ್ಮವ್ರಿಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಆ ಸ್ಪಾಟ್ಗೆ ನಾವು ಹೋಗ್ಲಿಕ್ಕೆ ರೆಡಿ ಇದ್ದೀವಿ. ಕರೆ ಮಾಡಿ ಎಲ್ಲವನ್ನೂ ವ್ಯವಸ್ಥೆ ವ್ಯವಸ್ಥೆ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ನಿಮಗೆ ಏನಾದ್ರೂ ಒಂದು ಎಫ್ ಐ ಆರ್ ಆದ್ರೆ, ಇಲ್ಲ ಎನ್ ಸಿ ಆರ್ ಆದ್ರೆ, ಏನೇ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನು ಕಳಿಸೋರು ಯಾರಾದ್ರೂ ಬರ್ತಾರಾ, ಬಂದಿದಾರಾ, ಅದು ಮೊದಲು ಆಲೋಚನೆ ಮಾಡಿ. ಆ ನಂತರ ನಮಗೆ ಸವಾಲಾಗಿ. ಇವಾಗ ಗ್ರಾಮಾಭಿವೃದ್ಧಿ ಅಂತ ಯಾವ ರೀತಿಯಲ್ಲಿ ಅಭಿವೃದ್ಧಿ ಸರ್ ಮಾಡ್ತಾ ಇರೋದು? ಆವಾಗ ಗ್ರಾಮದಲ್ಲಿ ಎಷ್ಟೋ ಜನ ಸತ್ತಿದ್ದಾರೆ, ಇದನ್ನ ಲೆಕ್ಕ ಸಿಗ್ತಾ ಇಲ್ವಾ?
ಎಷ್ಟೋ ಮಂದಿ ಈ ಬಡ್ಡಿ ದುಡ್ಡಿಂದ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹೌದು, ಅದು ಗ್ರಾಮಾಭಿವೃದ್ಧಿನ?
ಆ
ಅದೇ ಹೇಳೋದಾದರೆ ಏನೋ ಅರ್ಥ, ಇವಾಗ ಇದ್ರ ಎಷ್ಟು ಜಾಸ್ತಿ ಜನ ಸತ್ತಿರೋದು ಹಿಂದೂ, ಬೇರೆ ಯಾರು ಸತ್ತಿಲ್ಲ.
ಹ್ಮ್
ಆ ಹಿಂದೂಗಳ ಜನಸಂಖ್ಯೆ ಕಮ್ಮಿ ಮಾಡ್ಲಿಕ್ಕೋಸ್ಕರ ಇವರು ಇನ್ನೊಂದು ಪಂಗಡದೊಂದಿಗೆ ಸೇರಿ ಈ ಒಂದು ವ್ಯವಸ್ಥಿತವಾದ ಒಂದು ಸಂಚು ಮಾಡ್ತಾ ಇರೋದು ಅಂತ ನಾನು ಹೇಳ್ತೀನಿ. ನಮ್ಮ ಹಿಂದೂವರಿಗೆ ಏನೋ ಹೆಚ್ಚಮ್ಮಿ ಆದ್ರೆ ಅವರ ಕಷ್ಟ ಆಗಿದೆ, ತೊಂದರೆ ಆಗಿದೆ, ಹಾಗಾದ್ರೆ ಅವರಿಗೆ ಒಂದು ಮುಂದೆ ಬರುವ ಒಂದು ದಾರಿ ಮಾಡಿಕೊಡೋಣ, ಮನೆ ಕಟ್ಟಿಕೊಡೋಣ, ವಿದ್ಯಾಭ್ಯಾಸಕ್ಕೆ ಇಲ್ಲ ಅದು ಮಾಡಿಸೋಣ, ಇಲ್ಲಾಂದ್ರೆ ಒಂದು ಹುಷಾರಿಲ್ಲ ಹಾಸ್ಪಿಟಲ್ ಖರ್ಚು ನೋಡೋಣ, ಇದನ್ನ ಮಾಡ್ತಾ ಇದ್ದಾರೆ ಸರ್. ಅವರು ಹಿಂದೂ ಅಲ್ಲ. ಮೊದಲನೇದು ಈ ಅಮ್ಮ ಅರ್ಥ ಮಾಡ್ಕೊಂಡಿರ್ಬೇಕು, ಆ ದುಡ್ಡು ಕೊಡ್ತಾ ಇರೋ ಪ್ರಭಾವಿ ವ್ಯಕ್ತಿ ಹಿಂದೂ ಅಲ್ಲ, ಅನ್ಯ ಧರ್ಮೀಯ. ಅವ ಯಾವತ್ತು ಹಿಂದೂವನ್ನು ಪ್ರೀತಿಸಲ್ಲ, ಹಿಂದೂವನ್ನು ಕೊಲೆ ಮಾಡ್ತಾ ಕೆಲಸ ಮಾಡ್ತಾರೆ. ಹೌದಲ್ಲ ಅಂತ ಗೊತ್ತಲ್ಲ. ಬೇಕಾದ್ರೆ ಗಿರೀಶನ್ ಎಷ್ಟು ಹೇಳ್ಕೊಡ್ತೀವಿ, ಇವಾಗ ಹೇಳ್ತಾ ಇದ್ದಾರೆ ಏನೆಲ್ಲ ಆಗ್ತಾ ಇದೆ ಅಂತ. ಈ ಅಮ್ಮ ಮೊದಲು ಅವರ ವಿಷಯವನ್ನು ತಿಳಿದ ನಂತರ ಈ ಒಂದು ವಿಷಯಕ್ಕೆ ಬರಲಿ. ಮುಂದಕ್ಕೆ ನೋಡೋಣ.
ನೋಡೋಣ ಮುಂದೆ.
ಇದು ಬಡವರ ಸೊತ್ತು, ಇದನ್ನು ಹಾಳು ಮಾಡಬೇಕೆಂದು ಸಮಾಜ ದ್ರೋಹಿಗಳು ಒಂದು ಷಡ್ಯಂತ್ರ ಮಾಡಿಕೊಂಡಿರುವುದು ನಮ್ಮ ಗಮನಕ್ಕೆ ಬಂದಿರುತ್ತದೆ. ಇದಕ್ಕೆ ಹೆಚ್ಚು ಹೆಚ್ಚು ಪ್ರತ್ಯುತ್ತರ ಕೊಟ್ಟರೆ ಇದರ ಇಮೇಜನ್ನು ತೆಗೆದುಕೊಂಡು ಇನ್ನು ಮೇಲೆ ಹೋಗುವ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಹಾಗಾಗಿ ಇವರನ್ನು ಸಮಾಜದಲ್ಲಿ ಆ, ನಿರ್ಲಕ್ಷಿಸಿದ್ದಾರೆ. ಆದರೆ ಇವತ್ತು ಒಂದು ಪ್ರೆಸ್ ಮೀಟ್ ಮಾಡಿ ಅಥವಾ ಒಂದು ವಿಷಯವನ್ನು ಅವರಿಗೆ ಹೇಳುವ ಮೂಲಕ ಆ, ಇವತ್ತು ಒಂದು ಒಂದು ಸಾರಿ ಅವರಿಗೆ ಉತ್ತರವನ್ನು ಕೊಡ್ತೇವೆ. ಯಾಕ ನಮ್ಮಂತ ಲಕ್ಷಾಂತರ ಮಹಿಳೆಯರು ಇವತ್ತು ಬೀದಿಗಿಳಿದು ಇವರಿಗೆ ಬುದ್ಧಿ ಕಲಿಸ್ಬೋದು, ಆದ್ರೆ ನಾವು ಅದನ್ನು ಮಾಡ್ಲಿಕ್ಕೂ ಹೋಗುದಿಲ್ಲ. ಅದನ್ನು ನಾವು ಅವರಿಗೆ ಉತ್ತರ ಕೊಡುವಂತ ಯೋಗ್ಯತೆ ಇವರಿಗೆ ಇಲ್ಲ. ಹಾಗಾಗಿ ಒಂದಿಷ್ಟು ಅವರು ಯಾವ ರೀತಿ ಸುಳ್ಳು ಹೇಳ್ತಿದ್ದಾರೆ, ಹೇಗೆ ಅವರು ಜನರ ದಾರಿ ತಪ್ಪಿಸಲು ಪ್ರಯತ್ನಿಸ್ತಿದ್ದಾರೆ, ಸಮಾಜ ದ್ರೋಹ ಮಾಡುವ ಉದ್ದೇಶವನ್ನು ಏನೆಂಬುದು ಒಂದಿಷ್ಟು ವಿಚಾರಗಳನ್ನು ತಿಳಿಸಲು ಇಷ್ಟಪಡ್ತೇನೆ.
ಯಾರು ನಿರ್ಲಕ್ಷಿಸುದು? ಇವಾಗ ನಾವು ಹೇಳ್ತಾ ಇರೋದೇನು ಅಂತ ಸರ್, ನಾವು ಹೋಗಿ ಹೇಳುವಾಗ ಇಲ್ಲ, ನಮ್ಮನ್ನು ಕರೆಸಿ ಮಾತಾಡಿಸುವಾಗ ಅವರು ಕಟ್ಟದೆ ಇರುವುದ ನಿರ್ಲಕ್ಷಿಸುದು, ಕಟ್ತಾ ಇರುವುದ ನಿರ್ಲಕ್ಷಿಸಿದ್ದೀರಿ. ಇವಾಗ ಯಾರು ಇವಾಗ ಕಟ್ಟದೇ ಇದ್ದರೆ ಯಾರು ಯಾರು ನಿರ್ಲಕ್ಷಿಸಿದಂಗೆ ಆಯ್ತು? ಅವ್ರನ್ನ ತಾನೇ, ಆ ನಮ್ಮೊಟ್ಟಿಗೆ ಇದ್ದಾರೆ ತಾನೇ.
ಹ್ಮ್ ಹ್ಮ್ ಹ್ಮ್
ಇವಾಗ ಏನಕ್ಕೆ ಇಷ್ಟು ನೋವಾಗ್ತಾ ಇರೋದು? ಎಷ್ಟೋ ಜನ ಕಟ್ತಾ ಇಲ್ಲ. ವೆಸ್ಟ್ ಬೆಂಗಾಲ್ ಒಂದು ಹಂತಕ್ಕೆ ಬಂತು, ಒಂದು ಹಂತಕ್ಕೆ ಬಂತು, ಪಕ್ಕದ ಜಿಲ್ಲೆಗೆ ಎಂಟ್ರಿ ಮಾಡಿ ಆಯ್ತು, ಆವಾಗ ನೋವಾಗ್ತಾ ಇದೆ.
ತುಂಬಾ ಜನ, ಹೌದು, ತುಂಬಾ ಜನ ನಿಲ್ಸಿದ್ದಾರೆ ಕಟ್ಟಡವನ್ನು. ಹ್ಮ್ ಹ್ಮ್
ಆ ಅದಕ್ಕೆ ಜನ ಸಪೋರ್ಟ್ ಮಾಡ್ತಾ ಇದೆ, ಪ್ರತಿದಿನ ಕರೆ ಬರ್ತಾ ಇದೆ, ಪ್ರತಿದಿನ. ನಿನ್ನೆನೂ ಅಷ್ಟೇ ಕೊಲಾಜಿ ಚಾನಲ್ ಅಲ್ಲೋ ಮನೆಗೆ ಹೋಗಿ ಜಗಳ ಮಾಡ್ತಾ ಇದ್ರು. ಅಷ್ಟು ದಿನಕ್ಕೆ ಫೋನ್ ಮಾಡಿದ್ರು, ಈ ತರ ಮಾತಾಡಿದೆ ಅಂತ ನಾನು ಮಾತಾಡಿದೆ, ಪೊಲೀಸರು ಮಾತಾಡಿ, ಪೊಲೀಸರು ಕರ್ಕೊಂಡು ಹೋದ್ರು. ಕರ್ಕೊಂಡು ಏನಾಗಿದೆ ಎಲ್ಲ ವಿಷಯವನ್ನು ಎಲ್ಲ ತೆಗೆದು ಅಲ್ಲಿ ಒಂದು ಎನ್ ಸಿ ಆರ್ ಮಾಡಿ ಕಳಿಸಿಬಿಟ್ರು. ಅವ್ರದ್ದು ಕೆಲಸ ಅಷ್ಟೇ. ಇನ್ನು ಬೇಕಾದ್ರೆ ಕೋರ್ಟ್ಗೆ ಹೋಗಿ, ಇನ್ನು ಅವ್ರ ಮನೆಗೆ ಬಂದ್ರೆ, ಯಾರು ಮನೆಗೆ ಬಂದ್ರೆ ಅವ್ರ ಮೇಲೆ ಇನ್ನೂ ಆಕ್ಷನ್ ಆಗುತ್ತೆ ಅಲ್ವಾ ಸರ್?
ಅಷ್ಟೇ. ಮನೆಗೆ ಹೋಗಂಗಿಲ್ಲ ಅಂತ ಎಸ್ ಪಿ ಅವರು ಹೇಳಿದಾರಲ್ಲ, ಎಸ್ ಪಿ ಅವರು ಹೇಳಿದ್ದಾರೆ.
ಮನೆ ಹೋಗಂಗಿಲ್ಲ. ಇದು ಇವರು ಹೇಳ್ತಾ ಇರೋ ಪ್ರಕಾರವಾಗಿ ಗಿರೀಶಣ್ಣಿಗೆ ಏನು ಗೊತ್ತಿಲ್ಲ ಹಂಗಾರೆ.
ಹ್ಮ್
ಗಿರೀಶಣ್ಣ ದಡ್ಡ ಅಂತ ಹೇಳ್ತಾ ಇದಾರಲ್ಲ ಇವರು.
ಆ ಇವಾಗ ಏನೋ ಹೇಳ್ತಾ ಇದ್ದಾರೆ ನೋಡೋಣ.
ಹಾ, ನೋಡೋಣ. ಇವರು ಬೀದಿಗಿಳಿದು ಬುದ್ಧಿ ಹ್ಮ್
ಲಕ್ಷಾಂತರ ಮಹಿಳೆಯರಿದ್ದೀವಿ ನಾವು, ಬುದ್ಧಿ ಕಲಿಸ್ಬೋದು ಬೀದಿಗಿಳಿದು ಅಂತ ಹೇಳ್ತಾ ಇದ್ದಾರೆ.
ಮೊದಲನೇದಾಗಿ ಯಾರು ಇವ್ರನ್ನ ಕಳಿಸ್ತಿದಾರಲ್ಲ ಅವರಿಗೆ ಬುದ್ಧಿ ಕಲಿಸಲಿ, ಇವರ ಮಕ್ಕಳ ಸೇಫ್ಟಿ ಮಾಡಲಿ, ನಂತರ ಉಳಿದವರಿಗೆ ಬುದ್ಧಿ ಕಲಿಸಲಿಕ್ಕೆ ಬರಲಿ ಅಲ್ವಾ ಸರ್?
ಹ್ಮ್ ಹ್ಮ್
ಇವರು ಲಕ್ಷಾಂತರ ಮಂದಿ ಇದ್ದಾರೆ ತಾನೆ.
ಹ್ಮ್
ಹಾಗಾದ್ರೆ ನಾವು ಯಾವ ರೀತಿಯ ಸೌಜನ್ಯಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವೋ, ಧರ್ಮಸ್ಥಳ ಗ್ರಾಮದಲ್ಲಿ ಅತ್ಯಾಚಾರ ಕೊಲೆ, ಅತ್ಯಾಚಾರದಿಂದ ಕೊಲೆಯಾಗಿರುವ ಸಾವಿರಾರು ಹೆಣ್ಣು ಮಕ್ಕಳಿಗೋಸ್ಕರ ಹೋರಾಟ ಮಾಡ್ತೀವೋ, ಅದೇ ರೀತಿಯಲ್ಲಿ ಈ ಮಾತನ್ನು ಅದಕ್ಕೆ ಸೇರಿಸಿ ಹೇಳ್ಬುತ್ತಲ್ಲ ನಾವು ಮಾಡ್ತೀವಿ ಅಂತ.
ಹೌದು.
ಅವ್ರು ದೊಡ್ಡ ಕಾವಾಂತರ ಪರ್ಮಿಷನ್ ತಗೊಂಡ್ರೆ ಸಾಕಲ್ಲ, ಯಾಕೆ ಮಾಡ್ತಾ ಇಲ್ಲ?
ಹ್ಮ್
ಇವರು ಮಾಡ್ಬೋದಲ್ಲ ಸರ್?
ಹೌದು.
ಆ ಯಾಕೆ ಪರ್ಮಿಷನ್ ಮಾಡ್ತಾ ಇಲ್ಲ? ಅವ್ರನ್ನ ಕರೆಸಿ ಹೋರಾಟ ಮಾಡಿ, ಇವತ್ತಿಂದೇ ಪ್ರಾರಂಭ ಮಾಡಿ ಅಮ್ಮ ನೀನು, ಇವತ್ತಂದೇ ಪ್ರಾರಂಭ ಮಾಡಿ, ಎಸ್ ಐ ಟಿ ತನಿಖೆ ಕೊಡಿ. ಏನು ಈ ಮಹೇಶಣ್ಣ ತಿಮರೋಡಿ ಅವರ ತಂಡವರು ಹೋರಾಟ ಮಾಡ್ತಿದ್ರು, ಅದಕ್ಕೆ ನಮ್ಮ ಬೆಂಬಲ ಇದೆ. ಆ ಎಸ್ ಐ ಟಿ ತನಿಖೆ ಕೊಡಿಸಿ ಅಂತ ಅವ್ರು ಬಂದು ಬೀದಿಗೆ ಬರ್ಲಿ ಸ್ವಾಮಿ. ಯಾಕೆ ಇಷ್ಟು ಲಕ್ಷ ಹೆಣ್ಮಕ್ಳು ಇದ್ದಾರಲ್ಲ, ಹಾಗೆ ಅಲ್ಲಿ ಸತ್ತಿರೋ ಹೆಣ್ಮಕ್ಳಲ್ವಾ? ಇವರ ಇವರಿಗೆ ಮಾತ್ರ ಹೆಣ್ಮಕ್ಳ, ಇವರ ಮಾತ್ರ ಹೆಣ್ಮಕ್ಳ, ಅವ್ರ ಸತಿ ಯಾರು ಹೆಣ್ಮಕ್ಳ ಅಲ್ವಾ?
ಇವರ ಬಡ್ಡಿ ಇವರ ಬಡ್ಡಿ ವ್ಯವಹಾರಕ್ಕೆ ಮಾತ್ರ ಇವರ ಹೆಣ್ಣು ಮಕ್ಕಳು, ಅದು ಜೀವ ಹೋಗಿರೋದು ಹೆಣ್ಣು ಮಕ್ಕಳು ಅಂತ ಗೊತ್ತಿಲ್ಲ ಅವರಿಗೆ.
ಹಾ ಹೌದು, ಹೆಣ್ಮಕ್ಳಲ್ವಾ?
ಹ್ಮ್ ಅದಕ್ಕೆ ಯಾಕೆ ಸಪೋರ್ಟ್ ಮಾಡಲ್ಲ ಇವರು?
ಆಮೇಲೆ ನಾನು ಇನ್ನೂ ಚಾಲೆಂಜ್ ಆಗ್ತೀನಿ, ಈ ಅಮ್ಮನ ನೇರವಾಗಿ ಚಾಲೆಂಜ್ ಆಗ್ತೀನಿ. ಯಾರಾದ್ರೂ ಇವಾಗ ದರ್ಶನ ವಿಷಯದಲ್ಲಿ ತನಿಖೆ ಮಾಡಿರುವಂತ ಅಂತ ಒಳ್ಳೆ ಅಧಿಕಾರಿಯನ್ನು ಬೆಳ್ತಂಗಡಿ ಠಾಣೆಗೂ, ಬಂಟ್ವಾಳ ಡಿ ಎಸ್ ಪಿ ಸ್ಥಾನಕ್ಕೂ, ಎಸ್ ಪಿ ಸ್ಥಾನಕ್ಕೆ ಒಳ್ಳೆ ಅಧಿಕಾರಿ ನೇಮಕ ಮಾಡಿ ಒಂದೊಂದು ಬುರುಡೆ ಎಲ್ಲೆಲ್ಲಿ ಇದೆ ಅಂತ ನಾನು ತಿಳಿಸ್ತೀನಿ. ಗಿರೀಶ್ ಎಲ್ಲ ಮೊನ್ನೆನೇ ಹೇಳ್ತಾ ಇದ್ರಲ್ಲ, ಪಿ ಎಂ ಐ ಕಳಿಸೋದು ಎಲ್ಲೆಲ್ಲಿದೆ ಅಂತ ಎಲ್ಲ ತೋರಿಸ್ಕೊಡ್ತೀನಿ. ನಮಗೆ ನಮಗೆ ತೋರಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಾವು ಹೇಳ್ತಾ ಇರೋದೆಲ್ಲ ಸುಳ್ಳಾದರೆ ಗಿರೀಶನ್ನ ಹೇಳಿದ್ರು ನಮ್ಮ ಮೇಲೆ ಕೇಸ್ ಫೈಲ್ ಮಾಡಿ ಅಂತ. ನಮ್ಮ ಮೇಲೆ ಕೇಸ್ ಫೈಲ್ ಮಾಡೋದಲ್ಲ, ನನ್ನ ಕತ್ತನ್ನು ಕೊಯ್ದು ಕೊಡ್ತೀನಿ. ನಾವು ಹೇಳೋದರ ತಪ್ಪು ಇದ್ರೆ ನಮ್ಮ ಕತ್ತು ಕೊಯ್ದು ಕೊಡ್ತೀವಿ. ಅಷ್ಟು ಅತ್ಯಾಚಾರ ಕೊಲೆ ಧರ್ಮಸ್ಥಳ ಆಗಿದೆ. ಅಂಥವರ ಪರವಾಗಿ ಸಪೋರ್ಟ್ ಮಾಡ್ತಾ ಇದಾರಲ್ಲ ಇವರು, ಏನವರು ಏನು ಗೊತ್ತಿಲ್ಲ ಇನ್ನು ಧರ್ಮಸ್ಥಳ ಏನು ಗೊತ್ತಿಲ್ಲ, ಆ ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಯಲ್ಲಿ ಏನು ಅನಬರ ಇನ್ನೂ ಗೊತ್ತಿಲ್ಲ.
ಹಾ
ಅವರೇನ ಎಂಜಲು ಕಾಸು ಕೊಡೋದನ್ನು ತಿಂದು ಏನು ಆರಾಮಾಗಿದ್ದಾರೆ ಅಷ್ಟೇ. ಈ ಶಾಪ ಅದು ಧರ್ಮಸ್ಥಳದ ಸತ್ತಿರುವಂತ ಹೆಣ್ಮಕ್ಳ ಪ್ರತಿಯೊಬ್ಬರ ಶಾಪ ಮುಡ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇದು ಈ ರೀತಿ ಬಂದವರಿಗೆ ಒಬ್ಬೊಬ್ಬರಿಗೆ ಏಟು ಬೀಳ್ತಾ ಇದೆ, ಇನ್ನೂ ಏಟು ಇವರಿಗೂ ಬೀಳುತ್ತೆ. ಇವರ ಎಚ್ಚರಿಕೆ ವಹಿಸಿದಂತೆ ಮಾತ್ರ ಇವರಿಗೆ ನಾನು ಹೇಳಬಲ್ಲೆ. ನಾನು ನೆಕ್ಸ್ಟ್ ನೋಡೋಣ.
ಮುಂದೆ ಏನು ಹೇಳಿದ್ರು,
ಹ್ಮ್
ಜನರ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಜನರ ದಾರಿ ತಪ್ಪಿಸೋದು ಹೆಂಗೆ ರೀ? ಜನರಿಗೇನು ಬುದ್ಧಿ ಇಲ್ವಾ, ತಿಳುವಳಿಕೆ ಇಲ್ವಾ ಜನರಿಗೆ? ಹಂಗಾರೆ ಈಗಾಗಲೇ ಬುದ್ಧಿ ಇದ್ದು ತಿಳುವಳಿಕೆ ಇದ್ದು ಅವ್ರು ಬಡ್ಡಿ ಆ ಕಟ್ಟೋದನ್ನ ನಿಲ್ಲಿಸಿದ್ದಾರೆ ಅವರು, ಸರಿ ದಾರಿಗೆ ಬರ್ತಾ ಇದ್ದಾರೆ ಅಲ್ವಾ?
ಹೌದು ಹೌದು,
ಮತ್ತೆ ಜನರ ದಾರಿ ತಪ್ಪಿಸೋದಂದ್ರೆ ಏನರ್ಥ ಹಂಗಾರೆ?
ನನಗೆ ಗೊತ್ತಾಗಲ್ಲ ಅದೇನಂತ.
ಹ
ಆ ಅಮ್ಮನಿಗೆ ಕರೆದನ ಕೇಳ್ಬೇಕು, ಅದು ಯಾವ ರೀತಿಯಲ್ಲಿ ಜನರ ದಾರಿ ತಪ್ಪಿಸೋ ಜನ ದಾರಿ ತಪ್ಪಿಸೋ ನಾವಲ್ಲ, ದಾರಿ ತಪ್ಪಿಸೋ ಯಾರು ಅಂತ ಯಾರು ಗೊತ್ತ?
ದಾರಿ ತಪ್ಪಿ ಆಗಿತ್ತು
ದಾರಿ ತಪ್ಪಿಸೋದು ಉಜಿರೆಯಲ್ಲಿ ದೊಡ್ಡ ಒಂದು ಪ್ರೋಗ್ರಾಮ್ ಮಾಡಿದ್ರು. ಆ ಸೌಜನ್ಯ ತಮ್ಮನಿಗೆಲ್ಲ ಒಡ್ಲಿಕ್ಕೆ ಬಂದಿದ್ರು. ಆ ಇನ್ನು ಬೆಳ್ತಂಗಡಿ ದೊಡ್ಡೊಂದು ಸಭೆ ಮಾಡಿಸಿ ರಾಜಕೀಯವರೆಲ್ಲ ನಾವು ಪ್ರಧಾನಿ ಹತ್ರ ಕರ್ಕೊಂಡು ಹೋಗಿದ್ವಿ ಅಂತ ಹೇಳಿದ್ರು. ಇದಕ್ಕೆಲ್ಲ ಯಾರು ಸಪೋರ್ಟ್ ಸ್ವಾಮಿ? ಪ್ರಭಾವಿ ವ್ಯಕ್ತಿಯವರು. ಅವರು ದಾರಿ ತಪ್ಪಿಸ್ತಾ ಇರೋದು ಸೌಜನ್ಯ ಅಂತ ಪ್ರಕರಣ ದಾರಿ ಅವರು ಅಂತ ಹೇಳಿ ಇದು ಬೇಡ, ಇದಕ್ಕೆ ಸಂಬಂಧ ದಾರಿ ತಪ್ಪಿಸೋ ಅವರು ಅವರು ಬರೆದು ಕೊಟ್ಟಿರ್ತಾನೆ ಓದ್ತಾ ಇರೋದು.
ಇವರು. ಹೌದು ಹೌದು ಹೌದು
ಅದನ್ನ ನೋಡು, ಅದೇ ಹಂಗೇನೆ ಓದ್ಬೇಕಷ್ಟೇ, ಬೇರೆ ಏನ್ ಮಾಡ್ಲಿಕ್ಕೆ ಆಗಲ್ಲ ಅದರಲ್ಲಿ.
ಸೌಜನ್ಯ ಪ್ರಕರಣದಲ್ಲಿ ಎಲ್ಲರೂ ದಾರಿ ತಪ್ಪಿಸಿ ಆಗಿದೆ ಅಲ್ಲಿ ಅವರು.
ಹೌದು ಹೌದು,
ಹ ಇನ್ನು ಈಗ ಇದ್ರಲ್ಲಿ ದಾರಿ ತಪ್ಪಿಸೋದೇನಿದೆ ಅದ್ರಲ್ಲಿ?
ಇದ್ರಲ್ಲಿ ದಾರಿ ಅದೇ ದಾರಿ ತಪ್ಪಿಸಿ ಏನು ತೊಂದರೆ ಇಲ್ಲ, ಇವರ ದಾರಿ ತಪ್ತಾ ಇದೆ ಅಷ್ಟೇ ಆಗಿರೋದು.
ಹ್ಮ್ ಹೌದು ಹೌದು
ನಮ್ ದಾರಿ ಏನು ತಪ್ತಾ ಇಲ್ಲ, ನಾವು ಯಾರ ದಾರಿ ತಪ್ತಾ ಇಲ್ಲ. ಅವರ ಜೀವ ಉಳಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವರ ಮುಖಾಂತರವಾಗಿ ಕೊಲೆ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿಂದ ರಕ್ಷಣೆ ಮಾಡುವ ಕೆಲಸ ನಮ್ಮ ಸಂಚಾರಿ ಸ್ಟುಡಿಯೋ ಆಗಲಿ, ರವಿ ಶೆಟ್ಟರ್ ಆಗಲಿ, ಇನ್ನೊಬ್ಬರಾಗ್ಲಿ, ಕಾರ್ಯಕರ್ತೆಯಿಂದ ಎಲ್ಲರಿಂದಲೂ ಆಗ್ತಾ ಇದೆ ಅಲ್ವಾ? ಇನ್ನೊಂದು ಪಾಯಿಂಟ್ ಅಲ್ಲಿ ಕೇಳ್ತಾ ಇದಾರಲ್ಲ,
ಹೌದು ಹ್ಮ್ ಹಾ
ಸಮಾಜ ದ್ರೋಹ.
ಹ್ಮ್
ಸಮಾಜ ದ್ರೋಹ ಯಾರು ಸಹ ಮಾಡ್ತಾರೆ? ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಒಂದು ಕಡೆಯಿಂದ ಒಂದು ಕಡೆಯಿಂದ ಜನರ ಅಕ್ಕಪಕ್ಕ ಇದ್ದವರ ಜನರ ಭೂಮಿಯನ್ನು ಕಬಳಿಸಿ ಅವರನ್ನು ಓಡಿಸೋದು, ಒಂದು ಕಡೆಯಿಂದ ಬಡ್ಡಿ ದಂಧೆಯಿಂದ ಜನರನ್ನು ಸಾಯಿಸ್ತಾ ಇರುವುದ ದ್ರೋಹದ ಕೆಲಸ. ಅದನ್ನು ನಾವು ಒಂದು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ.
ಈಗ ಇವ್ರ ಲೆಕ್ಕದಲ್ಲಿ ಈಗ ಆ, ಇದು ಇದೇ ತಪ್ಪು ಅಂತ ಈಗ ಸಮಾಜ
ಯಾವ ಸ್ವಾಮಿ? ಆ ಹ್ಮ್ ನಾವು ಜೀವ ಉಳ ಜೀವ ಉಳಿಸ್ತಾ ಇರೋದು ತಪ್ಪು.
ತಪ್ಪು.
ಮೊನ್ನೆ ಶೃಂಗೇರಿಗೆ ಹೋಗಿದೀವಿ, ಅಲ್ಲಿ ಹೇಳ್ತಾ ಇದಾರಲ್ಲ, ಆ ಬಸಿರಿ ಹೆಣ್ಮಗಳು ಆತ್ಮಹತ್ಯೆಯನ್ನು ಮಾಡ್ಕೊಂತಾರೆ.
ಹ್ಮ್
ಆಲೋಚನೆ ಮಾಡಿ, ಅವ್ರ ಸ್ಟೇಟ್ಮೆಂಟ್ ವಿಡಿಯೋ ರಿಲೀಸ್ ಆಗುತ್ತೆ. ಅಲ್ಲಿ ನಾವು ಯಾವ ಸಂಘದ ವಿಷಯದಲ್ಲಿ ಹೋದೆ, ಹೋಗಾಗ ಅವರೇ ಅಲ್ಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಬರುತ್ತೆ, ಈಗ ಬೇಗನೆ ಬರುತ್ತೆ ಸ್ಟೇಟ್ಮೆಂಟ್. ಅದೇನ ಅಂಥವರ ಜೀವನ ಉಳಿಸ್ತಾ ಇರೋದು ಇಲ್ಲ, ದ್ರೋಹ ಮಾಡೋ ಕೆಲಸ ಯಾವುದು ಅದು ಅಮ್ಮನೇ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಗಿರೀಶ್ ಮಟ್ಟನಿಗೆ ಎಲ್ಲ ಗೊತ್ತಂತ ಅವರ ಬಾಯಿಯಿಂದ ಬಂತಲ್ಲ, ಅವರ ಆ ಗೊತ್ತಿದ್ದದಕ್ಕೇನೆ ಜನರಿನ್ನು ದಾರಿ ತಪ್ಪಬೇಡಿ ಅಂತ ಜನರ ಮುಂದೆ ನಮ್ಮ ಸೌಜನ್ಯ ಪರ ಹೋರಾಟಗಾರರ ಮುಖಾಂತರವಾಗಿ ಈ ಮಾಹಿತಿಯನ್ನು ರವಾನೆ ಮಾಡ್ತಾ ಇದ್ದೀವಿ.
ಬಂತು. ಹೌದು,
ಅವರಿಗೆ ಎಲ್ಲ ಗೊತ್ತು. ಆರ್ ಬಿ ಐ ಅಧಿಕಾರಿ ಅವರಿಗೆ ಪರಿಚಯ ಆಗಿ ಮಾತಾಡಿಸಿ ಎಲ್ಲ ಆಯ್ತು, ಯಾವ ರೀತಿಯಲ್ಲಿ ಇದೆ ಅಂತ. ಆ ಅವ್ರು ದಾರಿ ತಪ್ಪಿಸ್ತಾ ಇಲ್ಲ, ತಪ್ಪಿಸ್ತಾರೆ, ನೀವು ತಪ್ಪಿಸ್ತಾ ಇದ್ದೀರಾ. ಮುಂದುವರ್ಸೋಣ.
ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೈಕ್ರೋ ಫೈನಾನ್ಸ್ ಅಲ್ಲ, ಇದು ಬಿ ಸಿ ಟ್ರಸ್ಟ್, ಅಂದರೆ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ ಟ್ರಸ್ಟ್. ದೇಶದ ಪ್ರಮುಖ ಬ್ಯಾಂಕುಗಳಿಗೆ ಪ್ರತಿನಿಧಿಯಾಗಿ ಇಂದು ಸ್ವಸಹಾಯ ಸಂಘಗಳಿಗೆ ಸಾಲವನ್ನು ಕೊಡ್ತಿದೆ. ಯೋಜನೆ ಸಾಲ ಕೊಡ್ತಾ ಇಲ್ಲ, ಬ್ಯಾಂಕಿನಿಂದ ಸಾಲವನ್ನು ಸಂಘಗಳಿಗೆ ನೇರವಾಗಿ ಕೊಡ್ತಿದೆ.
ಸಂಘಗಳಿಗೆ ನೇರವಾಗಿ
ಬ್ಯಾಂಕಿಂದ ಕೊಡ್ತಾರಂತೆ. ಸರಿ, ಹಂಗಾರೆ ಬ್ಯಾಂಕಿಂದ ಕೊಡೋದು, ಬ್ಯಾಂಕಿಂದ ಯಾಕೆ ಅಕೌಂಟ್ ನಂಬರ್ ಕೊಡಲ್ಲ, ಪಾಸ್ಬುಕ್ ಕೊಡಲ್ಲ?
ಸಂಘಟನೆ ಕೊಡ್ತಾ ಇದ್ದಾರೆ ಈಗ ಸರ್.
ಹ್ಮ್
ಇವಾಗ ನಮ್ಮ ಮನೆಯವರು ಯಾವುದೊಂದು ಸಂಘಟನೆ ಇದ್ದಾರೆ, ಅವರು ದುಡ್ಡು ಕಟ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರದ್ದೊಂದು ಇಪ್ಪತ್ತು ಜನ ಒಂದು ಗ್ರೂಪ್ ಇದೆ.
ಹ್ಮ್
ಆ ಗ್ರೂಪಲ್ಲೇ ಅವರೇ ಹೋಗಿ ಅವ್ರನ್ನ ಕಮಿಟಿ ರಚನೆ ಮಾಡಿ, ಆ ಕಮಿಟಿ ಮುಖಾಂತರ ಅವರೇ ಹೋಗಿ ಆ ಒಂದು ಅವರ ಸಂಘಕ್ಕೆ ಹೆಸರಾಕಿ ಅವರೇ ಇದನ್ನು ನಡೆಸ್ತಾ ಇರೋದು. ದುಡ್ಡು ಕಲೆಕ್ಷನ್ ಮಾಡೋದು, ಬ್ಯಾಂಕ್ ಕಟ್ಟೋದು, ಬ್ಯಾಂಕಿಂದ ನೇರವಾಗಿ ಅವರ ಖಾತೆ ಕೊಡ್ತಾ ಇದ್ದಾರೆ.
ಹ್ಮ್
ಅದರಲ್ಲಿ ಪಾಸ್ಬುಕ್ ಎಲ್ಲ ಇದೆ.
ಹ್ಮ್ ಮತ್ತೆ ಅದು ಇವ್ರ ಹತ್ರ ಯಾಕಿಲ್ಲ ಹಂಗಾರೆ ಅಂತ?
ಇವರ ಏನಕ್ಕಿದೆ ಯಾವುದಿಲ್ಲ. ಹಾ ಹಾ ಸಂಘ ಎಲ್ಲ ಏನು ಅದಕ್ಕವರು ಸೂಪರ್ವೈಸರು ಹಂಗೆ ಹಿಂಗೆಲ್ಲ ಬೇಕಾ, ಅವ್ರಿಗೆಲ್ಲ ಸಂಬಳ ಕೊಡ್ತಾ ಇರ್ಬೇಕು.
ಇದು ಒಂದು ಸಂಘ ತಾನೇ ಇದು. ಹ್ಮ್
ಇವರು ಮಾಡು ಗ್ರಾಮದ ಅಭಿವೃದ್ಧಿ ಮಾಡುವವರಾಗಿದ್ದರೆ ನೇರವಾಗಿ ಬಂದು ಅವರಿಗೆ ಮಾತಾಡಿಸಿ ನೋಡಿ ಈ ತರ ಬ್ಯಾಂಕ್ ಮುಖಾಂತರ ನೀವು ತಗೊಳ್ಬೋದು, ಎಲ್ಲ ಮಾಡ್ಬೋದು ಅಂತ ಆ ರೀತಿಯಲ್ಲಿ ಮಾಡ್ಬೋದಲ್ಲ.
ಹ್ಮ್
ಏನಕ್ಕೆ ಇವರ ಮಧ್ಯದಲ್ಲಿ ಬರಬೇಕು? ಇವರ ದುಡ್ಡು ಬ್ಲ್ಯಾಕ್ ಮನಿ ವೈಟ್ ಮನಿ ಮಾಡುವ ಕೆಲಸ ಅಲ್ಲಿ ಅಲ್ವಾ ಸರ್? ಇವಾಗ ನಿಮ್ಮ ಸಂಘಟನೆ ಹೋಗಿ ಲೆಕ್ಕ ತಗೊಂಡ್ರೆ ಸಿಗುತ್ತೆ ಬ್ಯಾಂಕಿಂದ ಎಷ್ಟು ಈ ಸಂಘಟನೆ ಬಂತ ಏನಿಲ್ಲ, ಇಲ್ಲ ಇದರಲ್ಲಿ ಇಲ್ವೇ ಇಲ್ಲ, ಕೊಡ್ತಾನೆ ಇಲ್ವಲ್ಲ.
ಹ್ಮ್ ಹ್ಮ್
ಹಂಗಾರೆ ನೇರವಾಗಿದೆ ಅಂತ ಹೇಳ್ತಾ ಇರೋದು ಎಲ್ಲ ಬ್ಯಾಂಕ್ ಮುಖಾಂತರ ಹೇಳ್ತಾ ಇದಾರಲ್ಲ.
ಹ್ಮ್
ಸರಿ, ಬ್ಯಾಂಕ್ ಇವಾಗ ಒಂಬತ್ತು ತಿಂಗಳ ಎಂಟು ತಿಂಗಳು ಒಂಬತ್ತು ತಿಂಗಳಾಗಿ ಕೆಲವರು ಕಟ್ಟಿ ಕಟ್ಟಿಲ್ಲ, ಕಟ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರ ಬ್ಯಾಂಕಿನ ನೋಟಿಸ್ ಕಳಿಸಿ ಅವ್ರನ್ನು ಕಾನೂನು ಕ್ರಮ ಕ್ರಮ ಕೈಗೊಳ್ಬೋದಿತ್ತಲ್ಲ, ಏಕೆ ಮಾಡ್ತಾ ಇಲ್ಲ?
ಹೌದು ಹೌದು
ಏಕೆ ಮಾಡ್ತಾ ಇಲ್ಲ? ಅದಕ್ಕೆ ಉತ್ತರ ಕೊಡಮ್ಮ, ಆ ನಂತರ ಮುಂದುವರಿಸೋಣ. ಮುಂದುವರಿಸಿ.
ಅದೇ ಅದೇ.
ಯೋಜನೆ ಬ್ಯಾಂಕಿಂಗ್ನ ಪ್ರತಿನಿಧಿಯಾಗಿ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ಮೈಕ್ರೋ ಫೈನಾನ್ಸ್ ಬಡ್ಡಿ ದಂಧೆ ಮಾಡ್ತದೆ. ಅವರು ಏನು ಬೇಕಾದ್ರೂ ಮಾಡಿಕೊಳ್ಳಿ, ನಮಗೆ ಅಗತ್ಯ ಇಲ್ಲ. ಆದ್ರೆ ಯೋಜನೆಯನ್ನು ಇವರು ಯಾವ ರೀತಿಯಲ್ಲಿ ಬಡ್ಡಿ ದಂಧೆ ಎಂದು ಹೇಳ್ತಾರೆ? ಯೋಜನೆ ಸಾಲ ಕೊಡುವುದಿಲ್ಲ, ಯೋಜನೆ ಬಡ್ಡಿ ತೆಗೆದುಕೊಳ್ಳುವುದಿಲ್ಲ. ಬ್ಯಾಂಕ್ ಸಾಲ ಕೊಡುವುದು, ಬ್ಯಾಂಕ್ ನಿರ್ದೇಶಿಸಿದ ಎಲ್ಲಾ ಕೆಲಸಗಳನ್ನು ಈ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡುವುದು. ಮತ್ತೆ
ಅಲ್ಲ, ಬಡ್ಡಿ ತಂದು ಇದ್ರ ಯೋಜನೆಯಲ್ಲಿ ಬರಲ್ಲ ಅಂತ ಹೇಳಿದ್ರೆ ಅಂದ್ರೆ ಇವ್ರು ಬಡ್ಡಿ ಕೊಡೋದಲ್ವಾ ಹಂಗಾರೆ ಕಾಸನ್ನ?
ಬೇರೆ ಇವಾಗ ಹಂಗಾರೆ ಬಡ್ಡಿ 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 ತಗೊಳ್ತಾ ಇಲ್ಲ, ಇವರು ಬಡ್ಡಿ ತಗೊಳ್ತಾ ಇಲ್ಲ, ಫ್ರೀ ಆಗಿ ಕೊಡ್ತಾ ಇಲ್ಲ.
ಹಾ, ಫ್ರೀಯಾಗಿ ಕೊಟ್ಬಿಡ್ತಾ ಇದ್ದಾರಾ? ಮತ್ತೆ ಹದಿನೆಂಟು ಪರ್ಸೆಂಟ್ ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿ ಯಾರಿಗೆ ಆಗ್ತಾ ಇರೋದು?
ಅದು ಅವಳಿಗೆ ಅವರಿಗೆ ಕೇಳಬೇಕು, ಆ ಅಮ್ಮನಿಗೆ ಕೇಳಬೇಕು.
ಹಾ, ಮತ್ತೆ ಅವಳು ಹೇಳ್ತಾ ಇದ್ದಾಳಲ್ಲ,
ಯಾ ಯಾ ಅಲ್ಲ ಯಾರು ಕೂರಿಸಿಬಿಟ್ಟಿದೆ ಅವ್ರಿಗೆ, ಅವ್ರಿಗೇನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬರೆದು ಕೊಟ್ಟಿದ್ದಾರೆ, ನೀನು ಓದಮ್ಮ ಅಂತ ಹೇಳಿದ್ರು ಓದ್ತಾ ಇದ್ದಾರೆ. ಏನ್ ಮಾಡೋಣ ಹೇಳಿ?
ಬಡ್ಡಿ ಈಗ ಬಡ್ಡಿ ದಂಧೆ ಅಲ್ಲ ಅಂತ ಹೇಳಿದ್ರೆ ಬಡ್ಡಿ ದಂಧೆ ಅಂದ್ರೆ ಏನು? ದುಡ್ಡನ್ನ ಬಡ್ಡಿಗೆ ಕೊಡೋದು, ತಿಂಗಳಿಗೆ ಇಷ್ಟು ಅಂತ ಬಡ್ಡಿ ತಗೊಳ್ಳೋದು, ಬಡ್ಡಿನೇ ಇಂಟ್ರೆಸ್ಟ್.
ಹೌದು, ಒಂದು ಪರ್ಸೆಂಟ್ ಬಡ್ಡಿನೇ ಅದು. ಹೌದು, ಬ್ಯಾಂಕ್ಗಿಂತ ಜಾಸ್ತಿ ತಗೊಂಡ್ರೆ ದಂಧೆ ನೀವು ಅಲ್ಲಂತ ಯಾರಿಗೆ ಹೇಳ್ತಾ ಇದ್ದಾಳೆ?
ಹಾ, ಮತ್ತೆ ಅಲ್ಲ ಅಂತ ಹೇಳ್ತಾ ಇದಾರಲ್ಲ, ಬಡ್ಡಿ ದಂಧೆ ಅಲ್ಲ. ಮತ್ತೆ
ಪಾಪ ಗೊತ್ತಿಲ್ಲ ಸ್ವಾಮಿ, ಬೇಜಾರಾಗ್ತಾ ಅಪ್ಪ, ನಾವೇನು ಹೇಳೋಣ.
ಬಡ್ಡಿನೇ ಯೋಜನೆ ತೆಗೆದುಕೊಳ್ಳದೆ ಇರುವಾಗ ಬಡ್ಡಿ ದಂಧೆ ಎಲ್ಲಿಂದ ಬರುತ್ತದೆ ಯೋಜನೆಗೆ? ಇಡೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇಷ್ಟು ದೊಡ್ಡ ವ್ಯವಸ್ಥೆಯ ಮೂಲಕ ಇವತ್ತು ಐವತ್ತೈದು ಲಕ್ಷ ಕುಟುಂಬಗಳಿ ಕುಟುಂಬಗಳಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಬೆಳಕನ್ನು ನೀಡಿದೆ.
ಆ ಕುಟುಂಬಗಳು ಬೆಳಕನ್ನು ಕಾಣುತ್ತಿದೆ ಅಂತಂದ್ರೆ ಎಷ್ಟು ಜನ ಸೂಸೈಡ್ ಮಾಡ್ಕೊಂಡಿದ್ದು ಏನಕ್ಕೆ?
ಅದಕ್ಕೆ ಲೆಕ್ಕ ತಗೊಳ್ತಾ ಇಲ್ಲ.
ಹಾ, ಏನಕ್ಕೆ ಸೂಸೈಡ್ ಮಾಡ್ಕೊಂಡು?
ಹಾ ಅಲ್ಲ, ಹೌದು, ಅದೊಂದು ಕೇಳೋಣ. ತಿರುಗಿ ಇವರು ಬೆಳಕನ್ನು ತೋರಿಸ್ಕೊಡ್ತಾ ಇದಾರೆ ಅಂತ ಹೇಳ್ತಾರಲ್ಲ ಸರ್, ಇವರ ಯಾವ್ದಾರು ಒಂದು ಕಾಲೇಜಲ್ಲಿ ಫ್ರೀಯಾಗಿ ಎಜುಕೇಶನ್ ಕೊಟ್ಟರು ಎಷ್ಟು ಜನ ಇದ್ದಾರೆ?
ಹ್ಮ್, ಫ್ರೀ ಇಲ್ವಲ್ಲ ಅಲ್ಲಿ, ಯಾವ್ದು ಇಲ್ಲ ಅಲ್ಲ ಫ್ರೀ.
ಆ ಒಂದು ಮೆಡಿಕಲ್ ಆಗಲಿ, ಕಾಲೇಜ್ ಆಗಲಿ, ಒಂದು ಹಾಸ್ಟೆಲ್ ಆಗಲಿ, ಹಾ
ನೋಡಿ ಇವರು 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 ಇವ್ರು ತಾಕತ್ತಿದ್ರೆ ತುಮಕೂರಿನ ಸಿದ್ಧಗಂಗಾ ಮಠ ತರ ಎಜುಕೇಶನ್ ಕೊಡ್ಲಿ, ಇವರು ಮಾಡ್ಲಿ ಅಂತ.
ಹಾ ಮಾಡ್ಲಿ ಮಾಡ್ಲಿ. ಅದು ಇವರು ಬಿಸ್ನೆಸ್ ಮಾಡೋದು ಗೊತ್ತಾಗ್ತಾ ಇಲ್ವಲ್ಲ, ಈ ಅಮ್ಮ ಇಷ್ಟೊಂದು ದಡ್ಡಿ ಆದಲ್ಲ ಅಂತ ಅದೇ ಬೇಜಾರಾಗ್ತಾ ಇರೋದು. ಹಾ ಆದ್ರೂ ಸ್ವಲ್ಪ ಅವ್ರು ಆಲೋಚನೆ ಮಾಡ್ಬೇಕಿತ್ತಲ್ಲ, ಈ ತರ ಎಲ್ಲ ಬರೆದು ಕೊಟ್ಟರು ಓದ್ತಾ ಹೇಳ್ಬಾರ್ದತ್ತಲ್ಲ.
ಅಲ್ಲ, ಅಮ್ಮ ಬರ್ಕೊಟ್ಟಿದ್ದಾನೆ, ಓದ್ತಾ ಇದ್ದಾರೆ, ಅದ್ ಬೇರೆ ಅದು ಬೇರೆ ಸೆಕೆಂಡ್. ಹ್ಮ್, ಮೋಸ್ಟ್ಲಿ ಹೇಳಿರ್ಬೇಕು ಯಾರೋ, ಯೂಟ್ಯೂಬ್ ಅಲ್ಲಿ ಬರ್ತೀಯಮ್ಮ ನೀನ್ ಫುಲ್ ಹೆಸರು ಮಾಡ್ತಾ ನಿನ್ಗೆ ಮಾಡ್ಬಿಡು ಅಂತ.
ಆ ಎಸ್, ಕರೆಕ್ಟ್, ಅದೇ ಆಗಿರೋದು. ಅಮ್ಮ ಯೂಟ್ಯೂಬ್ ಅಲ್ಲಿ ಬರುತ್ತಮ್ಮ, ನಮ್ಮವರೆಲ್ಲ ನಿಮ್ಮನ್ನು ನೋಡ್ತಾ ಇರ್ತೀವಿ, ನಿಮ್ಗೆ ಒಳ್ಳೆ ಪೋಸ್ಟಿಂಗ್ ಕೊಡ್ತೀವಿ ನೋಡಿ, ಇದೇ ತರ ಓದಿ ಹೇಳು, ನೀನು ಹೇಳಿದ್ರೆ ಅಲ್ಲಿ ಜನರಿಗೆ ಗೊತ್ತಾಗತ್ತೆ ಅಂತ ಹೇಳಿರ್ಬೋದು.
ವರ್ಲ್ಡ್ ವೈಡ್ ವರ್ಲ್ಡ್ ವೈಡ್
ಅದಕ್ಕೆ ಓದಿ ಹೇಳ್ತಾ ಇದಾರೆ ಸರ್. ಇನ್ನೇನು ಸರ್ ಅದು?
ಫೈನಾನ್ಸ್ ನಲ್ಲಿ ವ್ಯವಹಾರ ಮಾಡಿದರೆ ಬಡ್ಡಿ ಮೈಕ್ರೋ ಫೈನಾನ್ಸಿಗೆ ಹೋಗುತ್ತೆ. ಇಲ್ಲಿ ನಾವು ಸಾಲ ತೆಗೆದುಕೊಳ್ಳುತ್ತಿರುವುದು ಬ್ಯಾಂಕಿನಿಂದ. ಸಾ ನಾವು ಬ್ಯಾಂಕಿಗೆ ಈ ಬಡ್ಡಿಯನ್ನು ಕಟ್ಟುವಂಥದ್ದು.
ಬಡ್ಡಿ ದಂಧೆ ಅಲ್ಲ ಅಂತ ಹೇಳಿದ್ರು. ಈಗ ನೋಡಿದ್ರೆ ಬಡ್ಡಿ ಕಟ್ಟೋದು ಬ್ಯಾಂಕಿಗೆ ಅಂತ ಹೇಳ್ತಾರೆ. ಇದು ಏನ್ ಸ್ಟೇಟ್ಮೆಂಟ್ ಇದು? ಬಡ್ಡಿ ನಮ್ದು ಬಡ್ಡಿ ದಂಧೆ ಅಲ್ಲ ಅಂತ ಹೇಳ್ತಾರೆ.
ಅಲ್ಲ ಅಂತ ಹೇಳ್ತಾರೆ, ಬ್ಯಾಂಕ್ ಕಟ್ಕೊಂಡು ಹೇಳ್ತಾ ಇದಾರೆ.
ಈಗ ನೋಡಿದ್ರೆ ಬಡ್ಡಿನ ಬ್ಯಾಂಕ್ ಕಟ್ತೀವಿ ಅಂತಾರೆ. ಹಾಗೆ ಬಡ್ಡಿ ಎಲ್ಲಿಂದ ಬಂತು ಇದು?
ಹೌದು ಹೌದು ಸ್ವಾಮಿ, ನಾನು ಕೇಳ್ತಾ ಇರೋ ಸರ್, ಇವರಿಗೆ ಎಷ್ಟು ತಲೆನೋವು ಏನಕ್ಕೆ ಬ್ಯಾಂಕಿಂದ ದುಡ್ಡು ಕೊಡೋದ, ಇವರಿಗೆ ತಲೆನೋವು ಅಂತ ನಿಮ್ ಮಧ್ಯೆ ಏನಕ್ಕೆ ಇವರು ಬಿದ್ದಿರೋದು ಅಂತ ನಾನು ಆಲೋಚನೆ ಮಾಡ್ತಾ ಇರೋದು.
ಆ ಬಡ್ಡಿ ಎಲ್ಲಿಂದ ಬಂತು ಇದು? ಆ ಒಳ್ಳೆ ಒಳ್ಳೆ ಮಜಾ ಇದೆ. ಬಾಗಿಲಿಗೆ ಸಾಲ ಸಿಕ್ಕಿದೆ, ಹಾಗೆ ಸಾಲ ಕಂತು ಕಟ್ಟದವರು ಮನೆ ಬಾಗಿಲಿಗೆ ಬಂದು ಗಲಾಟೆ ಮಾಡಿ ಹೋಗ್ತಾರೆ, ರೌಡಿಸಮ್ ಮಾಡ್ತಾರೆ.
ರೌಡಿಸಮ್ ಮಾಡ್ತಾ ಇದ್ದಾರೆ, ಮನೆ ಬಾಗಿಲಿಗೆ ಬರ್ತಾ ಇದೆ, ಅದೇ ತರ ಮನೆ ಬಾಗಿಲ ಮುಖಾಂತರ ಪ್ರಾಣನೂ ಹೋಗ್ತಾ ಇದೆ.
ಹೌದು, ಅದು ಬೆಳಗ್ಗೆ, ಹೌದು ಹೌದು, ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಡ್ತಾರೆ ಮನೆ ಬಾಗಿಲಿಗೆ.
ಆ ಹೌದು, ಮನೆ ಬಾಗಿಲೇ ಬರ್ತಾ ಇದೆ, ಮನೆ ಬಾಗಿಲಲ್ಲಿ ಏನಾಗಿ ಬಿದ್ರೆ ಹಿಂದೆ ಬಾಗಿಲಲ್ಲಿ ಬರ್ತಾ ಇದೆ ತಕೊಳ್ಳಿಕ್ಕೆ, ಬಡ್ಡಿ ತಕೊಳ್ಳಿಕ್ಕೆ.
ಹಿಂದೆ ಬಾಗಿಲಲ್ಲಿ ಬಡ್ಡಿ ತಗೊಂಡು ಹೋಗ್ತಾರೆ.
ಸಾಲ ಕಟ್ಬಿಡಿ ಅಂದ್ರೆ ಯೋಜನೆಗೆ ಏನಾಗುದಿಲ್ಲ, ಯಾಕಂದ್ರೆ ಯೋಜನೆ ಸಾಲವನ್ನು ಕೊಟ್ಟಿಲ್ಲ. ಪಟ್ಟಣ್ಣನವರೇ, ಯೋಜನೆ ಸಾಲ ಕೊಟ್ಟಿಲ್ಲ. ಯೋಜನೆ ಸಾಲ ಕೊಟ್ರೆ ಅದು ಕಟ್ಟಿಲ್ಲ ಅಂದ್ರೆ ಅದು ಯೋಜನೆಗೆ ಬರ್ತದೆ. ಆದ್ರೆ ನಮ್ಮಂತ ಬಡವರ ಪರವಾಗಿ ಬ್ಯಾ ಯೋಜನೆ ಬ್ಯಾಂಕಿಗೆ ಗ್ಯಾರಂಟಿ ಕೊಟ್ಟಿದೆ.
ಯೋಜನೆ ಸಾಲ ಕೊಟ್ಟಿಲ್ಲ ಅಂದ್ರೆ ಹಂಗಾರೆ ಬ್ಯಾಂಕ್ ಅವ್ರು ಕೊಟ್ಟಿದ್ದಲ್ವ ಸಾಲ?
ಹೌದು ಹೌದು,
ಬ್ಯಾಂಕ್ ಅವ್ರು ಹಂಗಾರೆ ಸಾಲ ಕಟ್ಟಿಲ್ಲ ಅಂದ್ರೆ ಯಾಕೆ ನೋಟಿಸ್ ಕಳಿಸ್ತಾ ಇಲ್ಲ?
ಯಾಕೆ?
ಅಮ್ಮನಿಗೆ ಕೇಳಬೇಕು, ಅಮ್ಮನಿಗೆ ಕೇಳಬೇಕಾಗುತ್ತೆ.
ಹಾ, ಅಂದ್ರೆ ಎಲ್ಲಿಂದ ದುಡ್ಡು ಎಲ್ಲಿಂದ ಬರ್ತಾ ಇದೆ ಹಾಗಾದ್ರೆ?
ಆ ದುಡ್ಡು ಎಲ್ಲಿಂದ?
ಯಾರು ಕೊಡ್ತಾ ಇದ್ದಾರೆ ಹಾಗಾದ್ರೆ ದುಡ್ಡು?
ಅವ್ರದ್ದಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹೌದು,
ಬಡ್ಡಿ ದಂಧೆ ಮಾಡ್ತಾ ಇಲ್ಲ ಅಂತ ಹೇಳಿ ಬಡ್ಡಿ ಕಟ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಸಂಘದ ದುಡ್ಡು ಅಲ್ಲ, ಬ್ಯಾಂಕಿಂದ ದುಡ್ಡು ಕೊಡೋದಾದ್ರೆ ಬ್ಯಾಂಕಿಂದ ಹಂಡ್ರೆಡ್ ಪರ್ಸೆಂಟ್ ಅವ್ರು ನೋಟಿಸ್ ಕಳ್ಸೇ ಕಳಿಸ್ತಾರೆ.
ಹಾ ಅಲ್ಲ, ಹೌದು, ಹಂಡ್ರೆಡ್ ಪರ್ಸೆಂಟ್ ಮೂರು ತಿಂಗಳೊಳಗೆ ನೋಟಿಸ್ ಮೂರು ಬಂದಿರುತ್ತೆ ಅಲ್ವಾ ಸರ್?
ಯಾಕೆ ಯಾರಿಗೂ ಕಳಿಸ್ತಾ ಇಲ್ಲ? ಹೌದು,
ಯಾವುದು ನೋಟಿಸ್ ಬರ್ತಾ ಇಲ್ಲ, ಅವ್ರಿಗೆ ಸಂಬಂಧ ಇಲ್ಲ.
ಇಲ್ಲ ಮನೆ
ನಾವು ಹೋಗಿ ಮೊನ್ನೆ ನೋಟಿಸ್ ಬಂದದಕ್ಕೆ ಹೋಗಿ ಕೇಳುವಾಗ ಸರ್ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಬ್ಯಾಂಕ್ ಮ್ಯಾನೇಜರು.
ಹಾ, ಬ್ಯಾಂಕ್ ಮ್ಯಾನೇಜರ್ಗೆ ಗೊತ್ತಿಲ್ಲ.
ಹಾ, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ನಮ್ಮ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ನೀವು ಅಂತ ಅಂತಹ ಒಂದು ಕುತಂತ್ರ ಉಪಯೋಗಿಸಿ ಇವರು ಗ್ಯಾರಂಟಿ ಕೊಟ್ಟಿದ್ದಾರೆ, ಪೂಜ್ಯರು ಸಿಕ್ಕಿ ಬೀಳುತ್ತಾರೆ ಎಂಬ ಕುತಂತ್ರ ನೀವು ಮಾಡಿದರೆ ಎಂತಹ ದೊಡ್ಡ ದೇಶ ದೇಶದ್ರೋಹ ಕೆಲಸಕ್ಕೆ ನೀವು ಕೈ ಹಾಕಿದ್ದೀರಿ.
ದ್ರೋಹ ಅಂತಾರಲ್ಲ, ದೇಶದ್ರೋಹ ಅಂದ್ರೆ ಏನ್ರಿ? ದೇಶದ್ರೋಹ ಅಂದ್ರೆ ಅದ್ರ ಅರ್ಥ ಗೊತ್ತಾ ಏನ್ ನನಗೆ? ದೇಶದ್ರೋಹ ಅಂದ್ರೆ ಏನು?
ಅದು ಅವ್ರಿಗೆ ಕೇಳ್ಬೇಕು ಸರ್, ನಾವೇನು ಹೇಳಲಿಕ್ಕೆ ಆಗಲ್ಲ.
ಹಾ,
ದೇಶದ್ರೋಹ ಇವರು ಮಾಡ್ತಾ ಇರೋದು ಯಾವುದು?
ಅಲ್ಲ ರೀ, ದುಡ್ಡು ಕಟ್ಟಬೇಡಿ ಅನ್ನೋದು ದೇಶದ್ರೋಹ ಕೆಲಸನ ಅದು? ಹ್ಮ್, ಹೌದು
ಹಂಗಾರೆ ಜೈಲಿಗೆ ಹಾಕ್ಬೋದಲ್ಲ ಇವಾಗ? ಗಿರೀಶ್ ಮಠನವ್ರು ಜೈಲಿ ಹಾಕ್ಲೇಬೇಕಲ್ಲ ಇವಾಗ.
ಹೌದು. ಇದ್ರ ಬಗ್ಗೆ ನಾವು ಗಿರೀಶ್ ಸರ್ಗೆ ಫೋನ್ ತಗೊಂಡ್ರೆ ಹೆಂಗೆ ಸಿಗಲ್ವಾ?
ಇವಾಗ ಸಿಗಲ್ಲ, ಅವ್ರಿಗೆ ಸ್ವಲ್ಪ ದೂರಲ್ಲಿದ್ದಾರೆ.
ಓಕೆ, ಹ್ಮ್ ಹ್ಮ್, ಓಕೆ.
ಅವ್ರ ಸ್ಟೇಟ್ಮೆಂಟ್ ಕೊಡ್ತಾರೆ ಇವಾಗ. ಇವಾಗ ನಮ್ಮ ಕಡೆ ನಾನು ಕೊಡ್ತಾ ಇದ್ದೀನಿ, ಅವ್ರ ಕಡೆಯಿಂದ ಕೊಡ್ತಾ ಇರ್ತಾರೆ. ಅಲ್ಲ, ದೇಶದ್ರೋಹಿ ಅಂತ ಏನಂತ ಮೊದಲು ಈ ಅಮ್ಮನಿಗೆ ಯಾರು ಈ ಬರೆದು ಕಳಿಸೋದು ಅದನ್ನು ತಿಳಿಸಿಕೊಳ್ಳಿ ಅವರು, ಅಲ್ವಾ?
ದೇಶದ್ರೋಹ ಅಂದ್ರೆ ಈಗ ಮಿಲಿಟರಿ ಇಟ್ಕೊಂಡು ಕೆಲವರು ನಮ್ಮ ದೇಶದ ಕೆಲವು ವಿಚಾರಗಳನ್ನ ಪರದೇಶಕ್ಕೆ ಕಳಿಸೋದು, ಗೊತ್ತಿಲ್ದಂಗೆ ಮಾಡೋದು, ಅದೆಲ್ಲ ದೇಶದ್ರೋಹದ ಕೆಲಸ.
ಹೌದು ಹೌದು,
ಇದು ಏನ್ ದೇಶದ್ರೋಹ ಅಂದ್ರೆ ಅದರ ಮೀನಿಂಗೇ ಗೊತ್ತಿಲ್ಲ.
ದೇಶಕ್ಕೆ ದೇಶಕ್ಕೆ ಧಿಕ್ಕಾರ ಹಾಕೋದು ದೇಶದ್ರೋಹ ಕೆಲಸ.
ಹಾ ಹೌದು, ಇಲ್ಲಿ ಕೂತ್ಕೊಂಡು
ದೇಶದ ಕೆಲ ಮಾಹಿತಿಯನ್ನು ಹೊರದೇಶಗಳಿಗೆ ನಾವು ನಾವು ಹಂಚಿಕೊಟ್ಟು ಅದು ದೇಶದ್ರೋಹ ಕೆಲಸ.
ನಮ್ಮ ದೇಶದಲ್ಲಿ ಕೂತ್ಕೊಂಡು ಇನ್ನೊಂದು ದೇಶಕ್ಕೆ ಜೈ ಅನ್ನೋದು, ಅದೆಲ್ಲ ದೇಶದ್ರೋಹದ ಕೆಲಸ.
ಹೌದು ಅಲ್ವಾ?
ಇದು
ಈ ಅಮ್ಮ ಒಂದು ದುಡ್ಡು ವ್ಯವಸಾಯ ಧರ್ಮಸ್ಥಳದ ಗ್ರಾಮ ಅತ್ಯಾಚಾರ ಕೊಡೋದಕ್ಕೆ ದೇಶದ್ರೋಹ ಅಂತ ಹೇಳಿದ್ರೆ ಅವರು ಮಾಡ್ತಾ ಇರೋದು ಕೆಲಸ.
ಅದೇ ಅದೇ ಬರ್ಕೊಟ್ಟಿದ್ನ ಓದೋದು ಅಂದ್ರೆ ಇದೆ.
ಅವ್ರು ದೇಶಕ್ಕೆ ದೇಶಕ್ಕೆ ಕೊಡಬೇಕಾದ ತೆರಿಗೆ ಎಲ್ಲ ಕೊಡದೆ ಇವರೇ ಸ್ವ ತಿಂತಾ ಇದ್ದು ಟ್ರಸ್ಟ್ಗಳು ಮೂವತ್ತೈದು ಟ್ರಸ್ಟ್ಗಳು ಮಾಡುತ್ತಾ ತಿಂತಾ ಇದ್ದು ದೇಶದ್ರೋಹ ಅವ್ರು ಮಾಡ್ತಾ ಇರೋದು.
ಹಾ,
ಈ ಕಟ್ಟದೇ ಇರುವವರಲ್ಲ.
ನೋಡೋಣ, ಕಂಟಿನ್ಯೂ ಮಾಡೋಣ.
State Bank of India, Bank of Baroda, Karnataka Bank, Bank of Maharashtra, I D B I Bank ಅಂತಹ ದೊಡ್ಡ ಬ್ಯಾಂಕುಗಳನ್ನು ಇವತ್ತು ದಿವಾಳಿ ಮಾಡಲು ಹೋಗ್ತಿದ್ದೀರಿ ನೀವು.
ಅಲ್ಲ, ದಿವಾಳಿ ದಿವಾಳಿ ದಿವಾಳಿ
ಹಾ, ದಿವಾಳಿ, ಬ್ಯಾಂಕ್ಗಳನ್ನ ದಿವಾಳಿ ಮಾಡಕ್ಕೆ ಹೊರಟಿದ್ದೀರಾ? ಹಾ, ಹೆಂಗೆ ಸರ್ ಅದು?
ಅದಕ್ಕೆ ಬ್ಯಾಂಕ್ ಇವಾಗ ಈ ವಿಡಿಯೋ ಕಳಿಸ್ಕೊಡ್ಬೇಕು, ಅರ್ಜಿಗಳು ಕೊಟ್ಟು ಕೇಳ್ಬೇಕಷ್ಟೇ.
ಅಲ್ಲ ಅಲ್ಲ ಅಲ್ಲ, ಪೇಪರ್ಗಳಲ್ಲೆಲ್ಲ ಬರ್ತಾ ಇದೆ, ಕರ್ನಾಟಕ ಬ್ಯಾಂಕಿಗೆ ಇಷ್ಟು ನಿವ್ವಳ ಲಾಭ, ಸಿಂಡಿಕೇಟ್ ಬ್ಯಾಂಕಿಗೆ ಇಷ್ಟು ಲಾಭ, ಈ ವರ್ಷ ಇಷ್ಟು ಲಾಭ, ಈ ಬ್ಯಾಂಕಿಗೆ ಇಷ್ಟು ಲಾಭ ಅಂತ ನಿವ್ವಳ ಲಾಭ ಅಂತ ಪೇಪರಲ್ಲಿ ಪ್ರತಿ ಸ್ಟೇಟ್ಮೆಂಟ್ಗಳು ಬರುತ್ತೆ ಪ್ರತಿ ವರ್ಷ ವರ್ಷ.
ಹ್ಮ್.
ಹಾಗಾದ್ರೆ ದಿವಾಳಿ ಆಗಿಲ್ಲಲ್ಲ ಯಾವ್ದು?
ಅಲ್ಲ, ಇವರಿಗೆ ಎಲ್ಲಿಂದ ಸ್ಟೇಟ್ಮೆಂಟ್ ಬಂತು ದಿವಾಳಿ ಆಗ್ತಾ ಇದೆ ಅಂತ?
ಅದೇ ಅದೇ ಅದೇ
ಹಾ, ಇವರಿಗೆ ಎಲ್ಲಿಂದ ಬಂತು ಸ್ವಾಮಿ ಇದು ದಿವಾಳಿ ಆಗ್ತಾ ಇದೆ ಅಂತ? ದಿವಾಳಿ ಆದ್ರೆ ಬಿಡ್ತಾ ಇದ್ರ? ಹಾಗಾದ್ರೆ ವಿಜಯ್ ಮಲ್ಯ ಇಟ್ಕೊಂಡು ಹೋಗಿ ದಿವಾಳಿ ಆಗಿಲ್ವಾ? ಇನ್ನೊಬ್ಬ ಮೋದಿ ಅಂತ ಗುಜರಾತ್ನವ ಇಟ್ಕೊಂಡು ಬಂದು ದಿವಾಳಿ ಆಗಿಲ್ವಾ? ಏನು ಸರ್ ಇವಾಗ ಈ ಬಡಪಾಯಿಯವರು ಕಟ್ಟದೇ ಇರೋದಕ್ಕೆ ಮಾತ್ರ ದಿವಾಳಿನ?
ವಿಚಿತ್ರ ವಿಚಿತ್ರ ದಿವಾಳಿ. ಅವರೊಂದು ಎಂಟು ಸಾವಿರ ಹತ್ತು ಸಾವಿರ ದುಡ್ಡು ಕಟ್ಟಿಲ್ಲ ಬ್ಯಾಂಕ್ ದಿವಾಳಿ
ದಿವಾಳಿ. ಅವು ಇಷ್ಟು ಟೈಮ್ ಈಸ್ಕೊಂಡಿರೋದು ಬಡ್ಡಿ ಬಡ್ಡಿ ಈಸ್ಕೊಂಡ್ರು ಅವ ದಿವಾಳಿ ಆಗಿರ್ಲ್ವಾ?
ಸರ್.
ಇವ ದಿವಾಳಿ ಆಗ್ತಾ ಇರೋದು.
ಎಲ್ರು ಈಗ ಎಲ್ರು ನಮ್ಮ ಹತ್ರ ಕಂಪ್ಲೇಂಟ್ ಮಾಡೋರು ಸಂಘದಿಂದ ದುಡ್ಡು ತಗೊಂಡು ಒಂದು ಲಕ್ಷ ತಗೊಂಡಿದ್ದೀನಿ ಸರ್, ಕಟ್ಟೋದು ಒಂದು ವರ್ಷ ಕಟ್ಟಿದ್ದೀನಿ, ಇನ್ನ ಇನ್ನ ಒಂದು ಲಕ್ಷ ಬ್ಯಾಲೆನ್ಸ್ ಇದೆ ಅಂತಾರೆ. ಹಾ ಎರಡು ಲಕ್ಷ ತಗೊಂಡಿದ್ದೀನಿ ಸರ್, ಎರಡು ವರ್ಷದಿಂದ ಕಟ್ತಾನೆ ಇದ್ದೀನಿ, ಇನ್ನ ಮುಗ್ದಿಲ್ಲ, ಇನ್ನ ನಿಮ್ದು ಒಂದೂವರೆ ಲಕ್ಷ ಬ್ಯಾಲೆನ್ಸ್ ಇದೆ ಅಂತಾರೆ. ಹಂಗಾರೆ ಆ ದುಡ್ಡು ಅದು ಬಡ್ಡಿ ದುಡ್ಡು ಅಲ್ವಾ?
ಇಲ್ಲ ಸರ್, ಬಡ್ಡಿ ಅಲ್ಲ, ಏ ಬಡ್ಡಿ ಬಡ್ಡಿ ದುಡ್ಡಲ್ಲ ಸರ್, ನಮ್ಮ ಧರ್ಮಸ್ಥಳಕ್ಕೆ ಭಕ್ತರು ತಂದು ಹಾಕಿರೋ ದುಡ್ಡು ಸರ್ ಅದು.
ವಸೂಲಿ ಮಾಡಿದ್ದೆಲ್ಲ ಎಷ್ಟು ಯಾವ ದುಡ್ಡು ಅದು? ಹಾ, ಬಡ್ಡಿ ಅಲ್ವಾ ಅಂತ ಸರಿ ನೋಡೋಣ.
ಯಾವ ಉದ್ದೇಶ ಇಟ್ಟುಕೊಂಡಿದ್ದೀರಿ? ಒಂದು ಉದಾಹರಣೆ ಕೊಟ್ಟರು ಗಿರೀಶ್ ಮಟ್ಟಣ್ಣವರು ಏನಂದ್ರೆ, ಮೆಡಿಕಲ್ ಲೈಸೆನ್ಸ್ ಅನ್ನು ಇಟ್ಟುಕೊಂಡು ಇವತ್ತು ವೈನ್ ಶಾಪ್ ವ್ಯವಹಾರವನ್ನು ಮಾಡ್ತಿದ್ದಾರೆ, ಬಿಸ್ನೆಸ್ ಅನ್ನು ಮಾಡ್ತಿದ್ದಾರೆ ಅಂತೆ.
ಸರ್, ಇದೊಂದು ನನಗೆ ಅರ್ಥ ಆಗಿಲ್ಲ. ಇದು ಗಿರೀಶ್ ಸರ್ ಏನಾದ್ರು ಹೇಳಿದ್ದಾರೆ ಇದ್ರ ಬಗ್ಗೆ? ಇದು ಏನಂತ ನನಗೆ ಗೊತ್ತಾಗಿಲ್ಲ.
ಅವ್ರು ಹೇಳುದು ಆ ವೈನ್ ಶಾಪ್ ಲೈಸೆನ್ಸ್ ಇದ್ದು ಮೆಡಿಕಲ್ ನಡೆಸ್ತಾ ಇದ್ದಾರೆ, ಈ ರೀತಿಯಲ್ಲಿ ಕೊಟ್ಟರು ಒಂದೇ ಲೈಸೆನ್ಸ್ ಅಲ್ಲಿ ಅಂತ.
ಹಾ ಹ್ಮ್ ಹ್ಮ್
ಆರ್ ಬಿ I ಯಾವ ಒಂದು ರೂಲ್ಸ್ ಇದೆ ಅದೇ ಪ್ರಕಾರವಾಗಿ ಅವರಿಗೆ ಚಲನೆಯನ್ನು ತಿನ್ನಿಸೋ ಕೆಲಸ ಮಾಡ್ತಾ ಇದ್ದೀವಿ ಅಂತ ಗಿರೀಶನ್ ಹೇಳೋದು ಇಂಡೈರೆಕ್ಟ್ ಆಗಿ.
ಹ್ಮ್ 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 ಹ್ಮ್
ಆ ಒಂದು ಲೈಸೆನ್ಸ್ ಎರಡು ಕೆಲಸ ಮಾಡ್ತಾ ಇದ್ದಾರೆ
ಹ್ಮ್ ಅಂದ್ರೆ ಅವರು ಎಕ್ಸಾಂಪಲ್ ಕೊಟ್ಟಿರೋದು
ಕೊಟ್ಟಿರೋದು ಒಂದು ಲೈಸೆನ್ಸ್ ಎರಡು, ವೈನ್ ಶಾಪಿ ಬೇರೆ ಇರಬೇಕು, ಮೆಡಿಕಲ್ ಬೇರೆ ಇರಬೇಕು.
ಓ ಈ ರೀತಿ
ಇವರೇನು ಗೊತ್ತಾ, ಒಂದು ಲೈಸೆನ್ಸ್ ತೋರಿಸಿ ಎರಡು ನಂದಂತ ಹೇಳ್ತಾ ಇದ್ದಾರೆ.
ಇವರೇ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಆ, ಇದು medical licence wine shop licence ಮಾಡಿ ಆ ರೀತಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ಹೇಳೋದು.
ಎಲ್ಲ ಅವರಿಗೆ ಕೊಟ್ಟಿರೋದು ಒಂದು ಲೈಸೆನ್ಸ್ ಇದೆಲ್ಲ ನಂದೇ, ಮೆಡಿಕಲ್ ಆಗುತ್ತೆ ಇದಕ್ಕೆ ಆಗುತ್ತೆ ಅಂತ ತೋರಿಸಿರೋದು.
ಸುಮ್ಮನೆ ಸುಮ್ಮನೆ ಒಂದು ಉದಾಹರಣೆ ಕೊಟ್ಟಿರೋದು, ಅದನ್ನ ಈ ಅಮ್ಮಗೆ ಅರ್ಥ ಮಾಡ್ಕೊಳಕ್ಕಾಗಿಲ್ವಾ?
ಹೌದೌದು, ಇಲ್ಲ ಇಲ್ಲ, ಬರೆದವ್ರು ಅರ್ಥ ಮಾಡ್ಕೊಂಡಿಲ್ಲ.
ಅಲ್ಲ, ಬರ್ಕೊಟ್ಟವ್ರಿಗೆ ಅರ್ಥ ಆಗಿಲ್ಲ.
ಇಲ್ಲ ಇಲ್ಲ,
ಅದು ಜನಸಾಮಾನ್ಯರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತದು, ಎಂತ ಕುಡುಕ ನನ್ನ ಮಗನಿಗೂ ಗೊತ್ತದು.
ಹೌದು ಹೌದು, ಹೌದು ಹೌದು
ಅಬಕಾರಿ ಲೈಸೆನ್ಸ್ ಅಬಕಾರಿ ಇಲಾಖೆನೇ ಕೊಡೋದು, ಅದನ್ನ ಈ ಅಮ್ಮ ಬರ್ಕೊಟ್ಟಿದ್ದೆಲ್ಲ ಓದಿ ಹೇಳೋದು.
ಹೌದು ಹೌದು ಹೇಳೋದು
ಅಪ್ಪ ಎಂತ ಇದು,
ಅವ್ರಿಗೆ ಆ ಸುಳ್ಳು ವಿಚಾರ ಅಂತ ಆಗಿದೆ.
ಅವ್ರು ಕೊಟ್ಟಿದ್ದು ಉದಾಹರಣೆ ಅನ್ನೋದು ಇವ್ರಿಗೆ ತಿಳ್ಕೊಳ್ಳೋ ಇದೇ ಇಲ್ಲ, ಇವ್ರಿಗೆ ಜ್ಞಾನವೇ ಇಲ್ಲ ಅಲ್ಲ ಇವ್ರಿಗೆ.
ಉದಾಹರಣೆ ಕೊಟ್ಟಿರೋದು ಇಲ್ಲ. ಏನಾಯ್ತು ಸರ್, ಮೊನ್ನೆ ಆ ವಿಡಿಯೋ ಬೈಕ್ ತಗೋತಾ ಇದೆ ಗಿರೀಶ್ ಮಟ್ಟಣ್ಣವರ್ ಅವರು, ಅವ್ರಿಗೆ ಭಯ ಆಗಿದೆ ಇವಾಗ.
ಹ್ಮ್
ಈ ಏಕಾಬಿಕಿ ಭಯ, ಈ ಭಯಲ್ಲಿ ಕೂತು ಟೈಪ್ ಮಾಡೋ ಬರುವಾಗ ಅದು ಏನಂತ ಗೊತ್ತಿಲ್ಲ. ಕಳಿಸಿಕೊಟ್ರ, ಅಮ್ಮ ನೀನು ಇದನ್ನು ಓದಿ ಒಂದು ಹೇಳು ನಮ್ಮವರಿಗೆ, ಸ್ವಲ್ಪ ಆದ್ರೂ ದುಡ್ಡು ರಿಟರ್ನ್ ಬರಲಿ, ತುಂಬಾ ತೊಂದರೆ ಆಗ್ತದೆ ನಿಮಗೆ, ಸಂಬಳ ಕೊಡ್ಲಿಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳು, ಅದಕ್ಕೆ ಇಷ್ಟೆಲ್ಲ ಆಗ್ತಾ ಇರೋದು.
ನೀವು ನಿಮಗೆ ಗೊತ್ತುಂಟು, ನಮ್ಮ ಕುಡ್ಲ ಚಾನೆಲ್ ಅಲ್ಲಿ ಒಂದು ಪ್ರೋಗ್ರಾಮ್ ಆಗಿದೆ, ಒಳ್ಳೆಯ ಸಂವಾದ ಕಾರ್ಯಕ್ರಮ, ನೀವು ನೋಡಿದ್ದೀರಿ. ನೀವು ಹೇಳ್ತೀರಿ ಬಹಿರಂಗ ಚರ್ಚೆಗೆ ಬನ್ನಿ ಎಂದು. ಈ ನಮ್ಮ ಜೊತೆ ಬಹಿರಂಗವಾಗಿ ಚರ್ಚೆ ಮಾಡ್ಲಿಕ್ಕೆ ನಿಮಗೆ ಯಾವ ಯೋಗ್ಯತೆ ಇದೆ?
ಯೋಗ್ಯತೆ ಬಗ್ಗೆ ಮಾತಾಡಕ್ ಬಂದ್ರು ಇವ್ರು. ಹ್ಮ್
ಯಾವ ಯೋಗ್ಯತೆ ಇದೆ ಅಂತ?
ಇವ್ರಿಗೆ ಯಾರೋ ಬರ್ಕೊಟ್ಟಿದ್ದನ್ನು ಓದಿ ಹೇಳ್ತಾ ಇದಾರಲ್ಲ, ಇವ್ರಿಗೆ ಏನು ಯೋಗ್ಯತೆ ಇದೆ ಸರ್ ಇವ್ರಿಗೆ?
ಯೋಗ್ಯತೆ ಅದಾಯ್ತಾ?
ಹಾ ಹ್ಮ್
ಇವರಿಗೆ ಯೋಗ್ಯತೆ ಇದ್ದರೆ ಇವರು ಪ್ರೆಸ್ ಮೀಟಿಂಗ್ ಮಾಡ್ಲಿ.
ಹ್ಮ್ ಹೌದು.
ಇವರು ಇವರಿಗೆ ಸಂಬಂಧಪಟ್ಟ ಒಂದು ಚಾನಲ್ ಅಲ್ಲಿ ಹೋಗಿ ಕೂತು ಅವರ ಅಲ್ಲಿ ಕೇಳ್ತಾ ಪರ್ಮಿಷನ್ ಕೇಳ್ತಾ ಇರುವಾಗ ಪಾಪ ಅಕಸ್ಮಾತ್ ಆಗಿ ಕೇಳಿರೋದು, ಅದು ಕೇಳಬಾರ್ದಿತ್ತು. ಅಕ ಅಷ್ಟೊತ್ತಿಗೆ ಉಲ್ಟಚ್ಚು ಹಿಂಗೆ ಸುತ್ತಾಡಿಸಿ ಬಂದು ಉತ್ತರ ಹೇಳ್ತಾ ಇದೆ, ಇದೆಯೇ ಇಲ್ವಾ?
ಆ ಆನಂತರ ಕ್ಲಿಯರೆನ್ಸ್ ಕೊಡ್ಬೋದಿತ್ತಲ್ಲ, ಆರ್ ಬಿ I permission ಇಲ್ಲ ನೋಡಿ, ಈ ತರ ಈ ರೀತಿಯಲ್ಲಿ ಇದೆ, ಆರ್ ಬಿ I letter ಇದೆ ನೋಡಿ, ಆರ್ ಬಿ I ಅವರು ಕೊಟ್ಟಿದ್ದಾರೆ, ಇದು ಹೇಳ್ಬೋದಿತ್ತಲ್ಲ. ಆ ಚಾನಲ್ ಅವರಿಗೆ ನಾನು ಫೋನ್ ಮಾಡಿದೆ, ಪಾಪ ಅವನಿಗೆ ಕೇಳಮ್ಮ, ಅವನಿಗೆ ಫೋನ್ ಮಾಡಿ ಕೇಳಿ ಜಯಂತ್ ಅವರು ಕರೆ ಮಾಡಿದಾರೆ ಇಲ್ವಾ ಅಂತ ಕೇಳಿ.
ಯಾರು?
ಮಾರನೇ ಫೋನ್ ಮಾಡಿದೆ ಕುಡ್ಲ ಚಾನಲ್ ಅವರು ಕರೆ ಮಾಡಿ ಕೇಳಿದೆ, ಆ ಆ ಬನ್ನಿ ಒಂದು ವಿಷಯ ಮಾಡಿ ಅವ್ರನ್ನ ಕರೆಸಿ, ಯಾರು ಟ್ರಸ್ಟ್ ಮೇಲಧಿಕಾರಿ ಇದ್ದಾರೆ, ಯಾರು ಯಾರು ರಿಜಿಸ್ಟರ್ ಮಾಡಿದ್ದಾರೆ ಅವ್ರನ್ನ ಕರೆಸಿ, ನಮ್ಮ ಗಿರೀಶ್ ಮಠಣ್ಣವರು ಬರ್ತಾರೆ ಅಲ್ಲಿಗೆ, ಗಿರೀಶ್ ಮಠಣ್ಣವರು ಬರ್ತಾರೆ, ಬರುವಾಗ ನೀವು ಅದಕ್ಕೆ ಒಂದು ವೇದಿಕೆ ಉಳಿಸಿ ಅಂತ.
ಹಾ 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 ಹೌದು, ಅದು ಹೇಳಿದಿರ. ಹೌದು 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 ಹ್ಮ್ ಹೌದು.
ಸರ್ ನಾನು ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ, ಮಾತಲ್ಲೇ ಆಯ್ತು, ಇನ್ನೂ ಮಾತು ಮುಗಿದಿಲ್ಲ ಅಂತ ಕಾಣಿಸ್ತೆ.
ಹ್ಮ್ ಮತ್ತೆ ಮಾತಾಡ್ತಾನೆ ಇದೆ.
ಅವರ ಕರ್ಸ್ಬೇಕು ತಾನೆ, ಯಾಕೆ ಕರೆಸ್ತಾ ಇಲ್ಲ?
ಹ್ಮ್
ಅವರೇ ಹೇಳ್ತಾ ಇರಲ್ಲ, ಯಾ ಬರೋಡಾ ಬ್ಯಾಂಕ್ ದೊಡ್ಡ ಅಧಿಕಾರಿಯವರು ಅವರಿದ್ರು ಇವರು ಅಂತ. ಆಯ್ತು ಸ್ವಾಮಿ ಇರ್ಲಿ, ನಮ್ಮ ಸಣ್ಣ ಒಂದು ಗಿರೀಶನ್ ಆ ಕರ್ಸಿ ಒಂದು ಸೇ ಬದಿಯಲ್ಲಿ ಒಂದು ಚೇರ್ ಹಾಕೊಡಿ, ಅವ್ರು ಕೇಳೋದಕ್ಕೆ ಒಂದು ಸಣ್ಣ ನಾಲ್ಕು ಉತ್ತರ ಕೊಡಿ.
ಹೌದು. ಇವರೊಂದು ಹೌದು, ಇವರೊಂದು ಪ್ರತಿಷ್ಠಿತ ಚಾನಲ್ಲೇ ಇಟ್ಟು ಇಟ್ಕೊಳ್ಳೋಣ.
ಹೌದು,
ಆಯ್ತು, ನಮ್ದೆಲ್ಲ ಸಣ್ಣ ಚಾನಲ್, ಅವ್ರದೆಲ್ಲ ಪ್ರತಿಷ್ಠಿತ ಚಾನಲ್ ಆಯ್ತು.
ಈ
ಅದನ್ನ ಅದಕ್ಕೆ ಕರ್ಸ್ಬಿಟ್ಟು ಕೂರ್ಸ್ಕೊಂಡು ಮಾತಾಡ್ಬೋದಲ್ಲ ಇವ್ರಿಗೆ.
ಹೌದಲ್ಲ ಸರ್, ಇದಕ್ಕೆ ದಮ್ಮಿಲ್ಲ, ಅಲ್ಲಿಂದಲೂ ಚಾಲೆಂಜ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಯೋಗ್ಯತೆ ಕೇಳಿದಾರೆ, ಯೋಗ್ಯತೆ ಇದೆಯಾ? ಗಿರೀಶನ್ನ ಹೆಸರೆತ್ತಿಗೆ ನಿಮಗೆ ಯೋಗ್ಯತೆ ಇದೆಯಾ? ನೆಕ್ಸ್ಟ್ ಮುಂದಕ್ಕೆ.
ನಿಮ್ಮ ಉದ್ದೇಶ ಎಲ್ಲ ನಮಗೆ ಗೊತ್ತಿದೆ. ಹಾಗಾಗಿ ಹಾಲನ್ನು ಕಪ್ಪು ಎನ್ನುವರಲ್ಲಿ ಚರ್ಚೆಗೆ ಬರುವ ಅಗತ್ಯ ನಮಗಿಲ್ಲ. ನಿಮ್ಮ ಉದ್ದೇಶ ಏನು, ನೀವು ಯಾವ ರೀತಿ ಕೆಲಸ ಮಾಡಿದ್ದೀರಿ ಎಂದು ಎಲ್ಲ ಗೊತ್ತಿದೆ ನಮಗೆ. ಕ್ಷೇತ್ರದ ಮೇಲೆ, ಮಂಜುನಾಥ ಸ್ವಾಮಿಯ ಮೇಲೆ, ಲಕ್ಷಾಂತರ ಜನರಿಗೆ ಬೆಳಕಾದ ಪೂಜ್ಯರ ಮೇಲೆಲ್ಲ ನೀವು ಎಲ್ಲಾ ರೀತಿಯ ಕೆಟ್ಟ ಉದ್ದೇಶ ಇಟ್ಟುಕೊಂಡೇ ಆ, ಅವರ ಮೇಲೆ ಆಕ್ರಮಣ ಮಾಡಿರುವುದು ನಮಗೆಲ್ಲರಿಗೂ ಗೊತ್ತಿದೆ.
ನಾವು ಮಂಜುನಾಥ ಸ್ವಾಮಿ ಅಥವಾ ಅಣ್ಣಪ್ಪ ಸ್ವಾಮಿ ಬಗ್ಗೆ ಯಾವತ್ತೂ ಕೆಟ್ಟದಾಗಿ ಮಾತಾಡಿಲ್ಲ, ಮಾತಾಡೋದು ಇಲ್ಲ, ಅದು ಪಕ್ಕ.
ಇಲ್ಲ, ಹೌದು ಹೌದು.
ಏನ್ ಹೇಳ್ತಾ ಇದ್ದಾರಲ್ಲ ಇನ್ನು?
ಈ ಅಮ್ಮನಿಗೆ ಮೊದಲು ಆ ಪೂಜ್ಯರಂತ ಹೇಳ್ತಾ ಇದಾರಲ್ಲ, ಅವ್ರಿಗೆ ಹೋಗಿ ಕೇಳಿ, ನಿಮಗೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯಲ್ಲಿ ನಂಬಿಕೆ ಇದೆ ಅಂತ ಆ ಮೊದಲು ಅವರಿಗೆ ಹೋಗಿ ಕೇಳಿ, ನಂತರ ನಮಗೆ ಬರಲಿ.
ಹೌದು.
ನಮ್ಮನ್ನೇ ಇಳಿಸಿರೋದು ಸೌಜನ್ಯ ಒಂದು ದೇವಿ ರೂಪವಾಗಿ ನಮ್ಮನ್ನು ಈ ವೇದಿಕೆಯಲ್ಲಿ ಇಳಿಸಿರೋದು, ನಮ್ಮನ್ನು ಹೋರಾಟ ಇಳಿಸಿರೋದು ಅಣ್ಣ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಪೂಜ್ಯರಲ್ಲ. ಇವ ಇವರ ಆ ಈ ಒಂದು ಆಡಳಿತ ಧರ್ಮೋದ್ಯೋಗಗಳ ಆಡಳಿತ ಕೊನೆ ಆಗ್ಬೇಕು. ಹಿಂದೂ ಸಮಾಜ ನಶಿ ಹೋಗ್ತಾ ಇದೆ, ಕೊಲೆ ಆಗ್ತಾ ಇದೆ, ಹಿಂದೂ ಹೆಣ್ಣು ಮಕ್ಕಳ ಕೊಲೆ ಮಾಡ್ತಾ ಇದ್ದಾರೆ, ಅತ್ಯಾಚಾರ ಮಾಡ್ತಾ, ಇದರಿಂದ ಇದರ ಎಂಡ್ ಆಗ್ಬೇಕಂತ ನಮ್ಮನ್ನ ನಿಲ್ಸೋ ಹೊರತು ಅವ್ರನ್ನ ನಿಲ್ಸೋದಲ್ಲ.
ನಾವು ಇಷ್ಟೆಲ್ಲ ವಿಡಿಯೋ ಮಾಡಿದ್ದೀವಿ, ಯಾವತ್ತಾದ್ರೂ ಒಂದು ದಿವಸ ಅಣ್ಣಪ್ಪ ಸ್ವಾಮಿ ಬಗ್ಗೆ ಆಗಲಿ ಮಂಜುನಾಥ ಸ್ವಾಮಿ ಬಗ್ಗೆ ಆಗಲಿ ಅವಹೇಳನ ಮಾಡೋದು, ಕೆಟ್ಟದಾಗಿ ಮಾತಾಡೋದು ಯಾವತ್ತಾದ್ರೂ ಮಾಡಿದೀವ?
ಅಲ್ಲ, ಈ ಅಲ್ಲ ಅಲ್ಲ ಈ ಒಂದು ಪಾಯಿಂಟ್ ಅಲ್ಲ, ಈ ಒಂದು ಪಾಯಿಂಟ್ ಇಂದಲೇ ಜನರು ದಾರಿ ತಪ್ಪಿಸಿ ಕಳಿಸಿ ಇವರು ಮಾಡ್ತಾ ಇದ್ದಾರೆ.
ನಮಗೂ ಭಕ್ತಿ ಇದೆ, ನಾವು ನಂಬ್ತೀವಿ. ಹಾ ಹಾ ಹ್ಮ್
ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇಟ್ಟು ಎಲ್ಲಾ ದಂಧೆಗಳನ್ನು ವ್ಯಾಪಾರ ಮಾಡೋ ಅತ್ಯ ಎಲ್ಲವನ್ನು ಅವ್ರನ್ನಿಟ್ಟು ಇವರು ಮಾಡ್ತಾ ಇದ್ದಾರೆ. ಇದು ಈ ಅಮ್ಮನಿಗೆ ಗೊತ್ತಿಲ್ಲ ಸರ್.
ದೇವ್ರ ಮೇಲೆ ಭಯ ಭಕ್ತಿ ನಮಗೂ ಇದೆ.
ಹಾ ಹೌದು.
ನೋಡೋಣ, ಮುಂದಕ್ಕೆ ಹೋಗೋಣ.
ಆದ್ರೆ ನಮ್ಮ ಕುಡ್ಲ ಎಂಬ ಒಂದು ಪ್ರತಿಷ್ಠಿತ ಚಾನೆಲ್ ಎಷ್ಟು ಒಳ್ಳೆಯ ರೀತಿಯ ಒಂದು ಸಂವಾದ ಕಾರ್ಯಕ್ರಮವನ್ನು ಮಾಡಿತ್ತು. ಅದು ಬಹಿರಂಗ ಸಂವಾದ.
ಏನು?
ಬಹಿರಂಗ ಸಂವಾದಕ್ಕೆ ಸೌಜನ್ಯ ಪರ ಹೋರಾಟಗಾರನ ಯಾಕೆ ಕರೆದಿಲ್ಲ?
ಕರೆದಿಲ್ಲ.
ಯಾಕೆ ಕರೆದಿಲ್ಲ?
ಇವರು ಕೂತು ವಿಡಿಯೋ ಎಲ್ಲ
ಹಾ, ಇವ್ರು ಇವರೇ ಕೂತ್ಕೊಂಡು ಬ್ಯಾಂಕ್ ಆಫೀಸರ್ಗಳು ಕೂತ್ಕೊಂಡು ಇದು ಮಾಡಿದ್ರೆ ಅದು ಬಹಿರಂಗ ಸಂವಾದನ ಅದು.
ಬ್ಯಾಂಕ್ ಆಫೀಸರ್ ಅಂದ್ರೆ ಎಂತ ಆ ತರ ಒಂದು ಆಫೀಸರ್ಗೆ ಒಂದು ಈ ತರ ವಿಡಿಯೋ ಮಾಡ್ಲಿಕ್ಕೆ ಇದೆಯಾ?
ಹ್ಮ್ ಈಗ
ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಇದೆಯಾ? ಅದು ದೊಡ್ಡ ಆಫೀಸರ್ ಅಂತ ಹೇಳ್ತದಲ್ಲ, ಅದೇ ಓಕೆ, ಎಸ್ ಬಿ I ಇದು ದೊಡ್ಡ ಆಫೀಸರ್ ಬಂದ್ರ
ಆಯ್ತು, ಅವರ ದೊಡ್ಡ ಆಫೀಸರ್ಸೇ, ಬಟ್ ಅದ್ ಬಿಡಿ ಬಹಿರಂಗ.
ಅವರಿಗೆ ಅಷ್ಟು ದೊಡ್ಡ ಆಫೀಸರಿಗೆ ಈ ಮಂಗಳೂರಿನ ಸಣ್ಣ ಚಾನಲ್ ಬೇಕಿತ್ತ?
ಹ್ಮ್ ಅದಕ್ಕೆ ಹೇಳೋದು, ಅದಕ್ಕೆ ಹೇಳಿ ದೊಡ್ಡ ದೊಡ್ಡ ಸ್ಯಾಟಲೈಟ್ ದೊಡ್ಡ ದೊಡ್ಡ ಸ್ಯಾಟಲೈಟ್ ಚಾನಲ್ ಇದ್ವಲ್ಲ, ಅದ್ರಲ್ಲಿ ಅದ್ರಲ್ಲಿ ಮಾಡ್ಬೋದಿತ್ತಲ್ಲ.
ಬೇರೆ ಯಾವ್ದು ಸ್ಟೇಟ್ ಚಾನಲ್ ಇಲ್ವಾ? ಹೌದು, ಅವ್ರನ್ನ ಕರ್ಸಿ ಅಲ್ಲೇ ಕೂತು ಮಾಡಿಸ್ಬೋದಿತ್ತಲ್ಲ.
ಹೌದು.
ಗಿರೀಶ್ ಅಣ್ಣ ಹೇಳ್ದಂಗೆ ಅವರ ಪಬ್ಲಿಸಿಟಿಗೋಸ್ಕರ ಒಂದೊಂದು ಚಾನಲ್ಗೆ ಅದಕ್ಕೆ ಎರಡು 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 ಕೋಟಿಯನ್ನು ಕೊಡ್ತಾ ಇದಾರೆ ಅಂತ ಹೇಳ್ತಾ ಇದಾರಲ್ಲ, ಅಂತದ ಕರ್ಸಿ ಕೂರಿಸ್ಬೋದಿತ್ತಲ್ಲ, ಯಾಕೆ ಕೂರಿಸಿಲ್ಲ?
ಹ್ಮ್
ಉತ್ತರ ಕೊಡ್ಬೇಕಾಗಿಲ್ಲ ಅಲ್ಲಿ. ಅದರಲ್ಲಿ ಬ್ಯಾಂಕಿನವರು ಹೇಗೆ ಸ್ಪಷ್ಟವಾಗಿ ಹೇಳಿದ್ರು, ಯೋಜನೆ ಜೊತೆಗೆ ಅವರು ಹೇಗೆ ಒಪ್ಪಂದ ಮಾಡಿಕೊಂಡಿದ್ದಾರೆ ಎಂದು.
ಅಲ್ಲ, ಯಾವ ರೀತಿಯಲ್ಲಿ ಒಪ್ಪಂದ ಮಾಡಿಕೊಂಡಿದ್ವಿ ಅಂತ ಹೇಳ್ತಾ ಇದಾರೆ. ಇವಾಗ ನಮ್ಮ ದಕ್ಷಿಣ ಕನ್ನಡ ಇವಾಗ ಉಡುಪಿ, ಉತ್ತರ ಕನ್ನಡ ಈ ಕಡೆ ಎಲ್ಲ ಮಡಿಕೇರಿ ಕಡೆ ಎಲ್ಲ ಮಾಡ್ತಾ ಇದೀವಿ. ಎಲ್ಲ ಕಡೆ ದೂರು ದಾಖಲು ಮಾಡ್ತಾ ಇದೀವಿ ನಾವು. ದಾಖಲು ಮಾಡಿದ್ರೆ ನಮ್ಮ ಪತ್ರಗಳನ್ನೆಲ್ಲ ಪೊಲೀಸ್ ಇಲಾಖೆ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಇದನ್ನು ನೋಡಿ ಅವ ನಿಮ್ ಕಡೆಯಿಂದ ತನ್ನಿ ಅಂತ ಹೇಳಿದ್ರೆ ಯಾವುದು ಇವ್ರ ಹತ್ರ ಇಲ್ಲ. ಯಾಕೆ ಯಾವುದು ಪತ್ರ ಇಲ್ಲ, ದಾಖಲೆಗಳು ಯಾವುದೂ ಇಲ್ಲ.
ಡಾಕ್ಯುಮೆಂಟ್ಸ್ ತಗೊಂಬನ್ನಿ. ಹ್ಮ್
ಏಕೆ? ಇದಕ್ಕೆ ಉತ್ತರ ಕೊಡಿ.
ಮತ್ತೇನಕ್ಕೆ ಹಾ, ಮತ್ತೆ ಬ್ಯಾಂಕ್ ಜೊತೆ ಒಡಂಬಡಿಕೆ ಮಾಡ್ಕೊಂಡಿದೀವಿ ಅಂತಾರೆ.
ಎಲ್ಲಿದೆ?
ಹಾ ಹೌದು.
ಕೊಡ್ಬೋದಲ್ಲ ಸರ್, ಏಕೆ ಕೊಡ್ತಾ ಇಲ್ಲ?
ಹ್ಮ್
ಇವ್ರು ಎಷ್ಟು ಮಾತಾಡುವವರು ಹೋಗಿ ಅವ್ರ ಹತ್ರ ಕೇಳಿ ತರ್ಬೋದಲ್ಲ.
ತರ್ಬೋದು.
ತುಂಬಾ ಹತ್ತಿ ಹತ್ತಿರದವ್ರು ಅಂತ ಕಾಣಿಸುತ್ತೆ ಯಾರಿಗೆ, ದೊಡ್ಡವರಿಗೆಲ್ಲ ತುಂಬಾ ಹತ್ತಿರರು, ಮತ್ತೆ ತರ್ಬೋದಿತ್ತಲ್ಲ, ತಂತು ತೋರಿಸ್ಬೋದಿತ್ತಲ್ಲ.
ಹ್ಮ್ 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 ಹೌದು.